ಉಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು. ಉಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು.
ತಪ್ಪ ಮಾಡಿದ ಮ್ಯಾಲೆ ಶಿವನೇ,
ಹೌದಪ್ಪ,
ತಪ್ಪ ಮಾಡಿದ ಮ್ಯಾಲೆ ಶಿಕ್ಷೆ ಅನುಭವಿಸಲೇಬೇಕು.
ಚಲುವಯ್ಯ ಚಲುವೋ ತಾನಿ ತಂದನ,
ರಂಗಯ್ಯ ರಂಗಸ್ವಾಮಿ ತಾನಿ ತಂದನ.
ಚಲುವಯ್ಯ ಚಲುವೋ ತಾನಿ ತಂದನ,
ರಂಗಯ್ಯ ರಂಗಸ್ವಾಮಿ ತಾನಿ ತಂದನ.
ಉಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು.
ನಮಸ್ಕಾರ ವೀಕ್ಷಕರೇ, ಕಲಘಟಗಿ ಸೋಷಿಯಲ್ ಫಾರೆಸ್ಟಿನ ಸಸ್ಯಾಹಾರಿಗಳು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇದು ಗರುಡ ಟಿವಿಯ ಅರಣ್ಯ ಮಂಥನ ಭಾಗ 8. ಇಲ್ಲಿ ಸುರೇಂದ್ರ ಉಗಾರೆ ಅವರು ತಮ್ಮ ಹೋರಾಟದ ಪರ್ವವನ್ನು ಮುಂದುವರಿಸಿದ್ದಾರೆ. ಈಗ ಕಲಘಟಗಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಇಲ್ಲಿ ಮತ್ತೆ ಅದೇ ಸೋಷಿಯಲ್ ಫಾರೆಸ್ಟ್ನಲ್ಲಿ ಲಕ್ಷಾಂತರ ಗುಳುಂ ಸ್ವಾಹ ಆಗಿದೆ ಅಂತ ಹೇಳ್ತಾರೆ. ಕೆಲವೊಂದು ದಾಖಲೆಗಳನ್ನು ಕೊಟ್ಟಿದ್ದಾರೆ, ನಿಮಗೆ ತೋರಿಸ್ತೀವಿ. ಹಾಗೆ ಅದ್ಭುತವಾಗಿ ಅವರು ಮಾತನಾಡಿದ್ದಾರೆ, ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಈ ಮಾತನ್ನ ಇದು ಹೃದಯದ ಕಿವಿಯಿಂದ ಕೇಳಿ ಅಂತ ಹೇಳ್ತಾನೆ. ಇಲ್ಲಿ ಕಿವಿ ಇರ್ತದೆ ಸರಿ, ಇಲ್ಲಿಂದ ಕೇಳಂತ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವ್ರು ಏನ್ ತಿಂತಾ ತಿಂತಾ ಇದ್ದೀರಿ, ಏನ್ ಗೋಲ್ಮಾಲ್ ಆಗ್ತಾ ಇದಲ್ಲ ವೀಕ್ಷಕರೇ, ಅದು ನಿಮ್ಮ ತೆರಿಗೆ ಹಣ. ಕೂಲಿ ಮಾಡಿ ಬಂದವರು ಟ್ಯಾಕ್ಸ್ ಕಟ್ತಾರೆ, ತಿಳಿದಂಗೆ ಕಡ್ಡಿಪಟ್ಟಣ ತಗೊಂಡ್ರೆ ಅದರಲ್ಲಿ ಟ್ಯಾಕ್ಸ್ ಇರ್ತದೆ. ಹಾಗೆ ನೀವು ಮ್ಯಾಗಿ ತಗೊಂಡ್ರು ಟ್ಯಾಕ್ಸ್ ಇರ್ತದೆ. ಎಲ್ಲ ಟ್ಯಾಕ್ಸ್ಗಳನ್ನು ನೀವು ತಗೊಂಡು ಇದ್ದು ಕ್ರೋಢೀಕರಿಸಿ ಅದು ಸರ್ಕಾರಕ್ಕೆ ಹೋಗ್ತದೆ. ಆ ಸರ್ಕಾರದ ಹಣ ಇಲ್ಲಿ ನಿಮಗೇನು ಬರ್ತದೆ? ಇಂಥ ಎಪಿಸೋಡನ್ನು ಕೂತ್ಕೊಂಡು ಆ ಕೃಷ್ಣಮೂರ್ತಿ ಏನು ಹೇಳಿದ್ರು ಅಂತ ನೋಡಬೇಡಿ, ಹಿಂಗೆ ಹೇಳಿದ್ರಲ್ಲ ಅವರ ಮೇಲೆ ಏನು ಕ್ರಮ ಅಂತ ಹೇಳಿ ಬರೀ ಸುರೇಂದ್ರ ಅಥವಾ ಕೃಷ್ಣಮೂರ್ತಿ ಇನ್ನೊಬ್ಬರು ಫೈಟ್ ಮಾಡೋದು ಯಾಕೆ? ನೀವ್ಯಾಕೆ ಮಾತನ್ನ ಕೇಳಬಾರ್ದು? ನೀವ್ಯಾಕೆ ಹೋಗಬಾರ್ದು? ನಂದು 1 ರೂಪಾಯಿ ಕೊಟ್ಟಿನ್ರಿ, ನೀವೇನು ಈ ಪರಿ ಮನಿ ಕಟ್ಟಿರಿ, ನಾನು ಇಲ್ಲಿ ಗುಡಿಸಲಾಗಿದ್ದೀನಿ ಅಂತ ಕೇಳಿ ಅನ್ನೋದಕ್ಕೇನೆ ವಿಶೇಷವಾಗಿ ಈ ಎಪಿಸೋಡ್. ಯಾಕಂದ್ರೆ ಇಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ ವಿಶೇಷವಾಗಿ ಶರಣಬಸಪ್ಪ ಹೊಸಳ್ಳಿ ಹೇಳ್ತಾರೆ, ನಾನವನಲ್ಲ, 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 ನಾ ಏನೂ ಮಾಡಿಲ್ಲ, ನಾನು ಒಳ್ಳೆಯವನು, ನನ್ನ ಎಲ್ಲ ಬೆರಳುಗಳು ಶುದ್ಧವಾಗಿದ್ದಾವೆ, ನೀವು ಏನು ಹಾಕಿದ್ರು ಕೂಡ ರೆಡ್ ಹ್ಯಾಂಡ್ ಅಂತೂ ಆಗೋದಿಲ್ಲ, ನಂದು ಕ್ಲೀನ್ ಹ್ಯಾಂಡ್ ಅಂತ ಅವ್ರು ಹೇಳ್ತಾರೆ. ಇರಲಿ, ಸುರೇಂದ್ರ ಉಗಾರಿ ಅವ್ರು ಏನು ಹೇಳ್ತಾರೆ, ಅವ್ರನ್ನ ಡಿಬೇಟಿಗೆ ಕರೀರಿ, ನಾನು ಹೇಳಿದ ತಪ್ಪಂದ್ರೆ ಅವ್ರ ಕಾಲಿಗೆ ಬಿದ್ದುಬಿಡ್ತೀನಿ ಅಂತ ಹೇಳ್ತಾರೆ. ಕಾನ್ಫಿಡೆನ್ಸು, ಓವರ್ ಕಾನ್ಫಿಡೆನ್ಸು ಏನನ್ನೋದು ಅವ್ರು ಮಾತಾಡಿದಾಗ ನೀವು ಕೇಳಿ.
ಇಲ್ಲಿ ಅವ್ರು ಹೇಳೋದು, ಈ ಹೊಸಳ್ಳಿ ಅವ್ರು ಹೇಳೋದು ಏನಂದ್ರೆ, ನಾನು ಸತ್ಯವಂತ, ನಾನು ಹಿಂಗೆ ಮಾಡಲ್ಲ, ಸತ್ಯ ಹರಿಶ್ಚಂದ್ರನ ಹೆಣ ನನ್ನ ಮನೆ ಮುಂದೆ ಹೋಗಿತ್ತು ಹೊತ್ಕೊಂಡು, ಹಿಂಗಾಗಿ ಸತ್ಯವನ್ನೇ ಹೇಳುತ್ತೇನೆ ಅಂತ ಹೇಳ್ತಾರೆ. ಇಲ್ಲಿ ಫಸ್ಟ್ ಸಿಗ್ನಿಟರಿ, ಸೆಕೆಂಡ್ ಸಿಗ್ನಿಟರಿ ಎಲ್ಲವನ್ನ ಅವ್ರು ಹೇಳ್ತಾರೆ. ಅಂದ್ರೆ ಮೊದಲೇ ಹಿಸ್ಸೆ ನಂದು, ಎರಡನೇ ಹಿಸ್ಸೆ ನಂದು, ಮೂರನೇ ಹಿಸ್ಸೆ ಮೇಲೆ ಕುಂತವರ ಪರಮಾತ್ಮದು, ಅಥವಾ ಇಲ್ಲಿ ಹೇಳ್ತಾರಲ್ಲ ಮಹಾತ್ಮರದು ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಡಿವಿಷನ್ಸ್ ಆಗ್ಬಿಟ್ಟಿದ್ದಾವೆ, ವರ್ಕ್ ಅಲ್ಲ ಹಣದ್ದು ಅಂತ ಹೇಳ್ತಾರೆ. ಹೋರಾಟದ ಪರ್ವ ಮುಂದುವರಿಯುತ್ತದೆ. ಹೋರಾಟ ಮಾಡೋ ಮುಂದೆ ನಮ್ಮ ಕಾಲು ಎಳೆಯೋರು ಇರ್ತಾರೆ, ಇರಲಿ ಅಂತ ಹೇಳ್ತಾರೆ ಉಗಾರಿಯವರು. ಎಳೆದಿದ್ದಾರೆ, ಅನುಭವಿಸ್ತಾ ಇದ್ದಾರೆ. ಆದರೂ ಕೂಡ ಇವರ ಹೋರಾಟ ಮುಂದುವರೆದಿದೆ. ಇಲಾಖೆಯ ನರ್ಸರಿ ಕೆಲಸಗಾರನ ಉದ್ಯೋಗ ಖಾತ್ರಿ ಅವರ ಅಂದ್ರೆ ಆ ಯೋಜನೆಯಲ್ಲಿ ತಗೋತಾರೆ, ಇಲಾಖೆದು ರೊಕ್ಕ ತಗೋತಾರೆ, ಇದ್ರದ್ದು ರೊಕ್ಕ ತಗೋತಾರೆ, ಡಬಲ್ ಹೇಳ್ತಾರಲ್ಲ, ಧಮಾಕ ಇದು. ನಂತರ ನರ್ಸರಿ ಕೆಲಸಗಾರನ್ನೇ ಕೂಲಿ ಮಂದಿ ಅಂತ ಹೇಳಿ ತಗೋತಾರೆ, ಸೆಲ್ಫಿ ತಗೋತಾರೆ. ಹಾಗೆ ಇಲ್ಲಿ ಪ್ರತಿಯೊಂದರಲ್ಲಿ ಗೋಲ್ಮಾಲ್. ಅದಕ್ಕೆ ಇವ್ರು ಹೇಳ್ತಾರ ತನು ಮನ ಧನ ಅಂತ ಹೇಳಿ. ಅಲ್ಲಿ ವಿಶೇಷವಾಗಿ ಈ ದನಗಳು ಬಂದಿದ್ದಾವೆ, ತಿಂತಾವೆ, ಪಾಪ ಅವನ ತಿಂದ್ರೆ ಸಾಯಂಕಾಲ ಹಾಲು ಕೊಡ್ತವೆ. ಜನಗಳು ತಿಂದ್ರೆ ಏನು ಕೊಡ್ತಾರೆ ನಿಮ್ಗೆ ಗೊತ್ತಿದೆ. ಇರಲಿ, ಇದನ್ನ ನಾವು ನೇರವಾಗಿ ತೋರಿಸ್ತಾ ಈ ಎಪಿಸೋಡನ್ನ, ಇದು ಒಂದು ಭಾಗ 1 ಅಂತ ತಗೊಳ್ತೇನೆ. ಯಾಕಂದ್ರೆ ನಮ್ಗೆ ಹೇಳ್ತಾರೆ ಇವರು ಶರಣಬಸಪ್ಪ ಹೊಸಳ್ಳಿಯವರೇ, ಇದ್ರ ನಂತರ ಭಾಗ 2ರಲ್ಲಿ ಮತ್ತೆ ಬರ್ತೇವೆ, ನಿಮ್ಮ ಎದುರಿಗೆ ಬರ್ತೇವೆ, ಕೆಲವೊಂದು ಸತ್ಯಗಳನ್ನ, ಅದ್ಭುತವಾದ ಸತ್ಯಗಳನ್ನ ತೋರಿಸ್ತೇವೆ. ಇರಿ, ಡಿಬೇಟಿಗೆ ಕರೀತಾರೆ, ಬನ್ನಿ, ನಿಮ್ಮ ದಾಖಲೆಯನ್ನ ತಗೊಂಬನ್ನಿ, ಅವರ ಬಳಿ ದಾಖಲೆ ಇದ್ದಾವೆ. ನಮ್ಮ ಮಾತುಗಳನ್ನ ನಮ್ಮ ಪ್ರಶ್ನೆಗೆ, ವೀಕ್ಷಕರ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಪಲಾಯನವಾದ ಸಲ್ಲದು ಅಂತ ಹೇಳ್ತಾ ಈ ಎಪಿಸೋಡನ್ನು ವಿಶೇಷವಾಗಿ ಕಲಘಟಗಿಯ ಶರಣಬಸಪ್ಪ ಹೊಸಳ್ಳಿ ಅವರಿಗೆ ಸಮರ್ಪಿಸ್ತಾ ಇದ್ದೀನಿ. ಸ್ವಾಮಿ ತಗೊಳ್ಳಿ.
ನಮಸ್ಕಾರ ಸುರೇಂದ್ರ ಉಗಾರ್ ಅವರೇ, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ನಮಸ್ಕಾರ ಸರ್, ನಮಸ್ಕಾರ. ನಮಸ್ಕಾರ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್.
ಶುಭೋದಯ ಸರ್. ಮತ್ತೆ ಈಗ ಹಸಿರಿನ ಜೊತೆಗೆ ಹೋರಾಟ ಅಂತಿರೋ ಏನು?
ಇದ್ರೆ ಸರ್ ಏನಾಗತ್ತೆ ಸರ್, ನಮ್ಮ ಹೋರಾಟ ಕ್ಲಿಯರ್ ಆಗಿ ನಾವು ಸದ್ಯ ಈಗ ಪರಿಸರವಾದಿಗಳು ಸರ್.
ಹೌದು.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹೌದು.
ಪರಿಸರವಾದ ಆಲ್ರೆಡಿ ತಮ್ಗೊಂದು ಮಾತು ಹೇಳಿದ್ದೀನಿ ಸರ್, ಲಾಸ್ಟ್ ಟೈಮ್ ತಾವು ನನ್ಗೆ ಫೋನ್ ಮಾಡಿದಾಗ.
ಹೌದು ಹೌದು ಹೌದು.
ಪರಿಸರವಾದಿ ಆಗೋದ್ರಿಂದ ಸರ್ ಈ ಆಸ್ತಿ ರಕ್ಷಣೆ ಮಾಡೋಕ್ಕಿಂತನೂ ಇದು ಸ್ಟ್ರಾಂಗ್ ಒಂದು ವೆಪನ್ ಸರ್ ಇದು.
ಹೌದು ಹೌದು ಹೌದು.
ಸರ್ ಆಸ್ತಿ ರಕ್ಷಣೆ ಮಾಡ್ಕೊಂಡ್ರೆ ನನಗೂ ನನ್ನ ಮಕ್ಕಳಿಗೆ ಆಗುತ್ತೆ ಸರ್.
ಹೌದು.
ಪರಿಸರ ರಕ್ಷಣೆ ಮಾಡ್ಕೊಂಡಾಗ ಇಡೀ ಸಮಾಜ, ನಮ್ಮ ಸಮಾಜ, ನಮ್ಮ ಜಿಲ್ಲೆ, ರಾಜ್ಯ, ದೇಶ, ಜಗತ್ತು ಈಗ ಪರಿಸರವಾದ ದೊಡ್ಡದು ಸರ್.
ಹ್ಮ್ ಸರ್, ಈಗ ಉಗಾರ, ಈಗ ನಿಮ್ದು ಏಕೋಭಾವನೆಯಿಂದ ಮಾಡ್ತೀರಿ, ನಿಮ್ಮ ಹೋರಾಟದ್ದು ಏಮ್ ಐಡಿಯಾಲಜಿ ಸರಿ ಇದೆ. ಆದ್ರೆ ಎಲ್ಲೇ ಒಂದ್ ಕಡೆ ಈ ಹೋರಾಟ ಮಾಡೋರ್ ಮೇಲೆ ಒಂದು ಕೇಸ್ ಹಾಕೋದು, ಒಂದು ಫೇಕ್ ಕೇಸ್ ಹಾಕೋದು, ಅಥವಾ ಅವ್ರನ್ನ ಹೋರಾಟನ ಬಂದ್ ಮಾಡ್ಲಿಕ್ಕೆ ಅಥವಾ ಹತ್ತಿಕ್ಲಿಕ್ಕೆ ಹೋಗೋದು, ಇಲ್ಲ ಬಂದು ಏನಾದ್ರೂ ಡೀಲ್ ಮಾಡೋಣ ಅನ್ನೋದು, ಇಂಥವ್ ಯಾಕೆ ನಡೀತಾವೆ?
ಹ್ಞೂ ಹ್ಞೂ
ಅಂದ್ರೆ ನಾವು ಸುಧಾರ್ಸಲ್ಲ, ನಾವು ಹಿಂಗೆ ಇರ್ತೀವಿ, ನೀವು ಎಷ್ಟಾದ್ರೂ ಹೊಯ್ಕೊಳ್ರಿ ಅನ್ನಂಗನ ಏನ್ ಸರ್ ಇದು?
100% ಸರ್. ಏನು ಸರ್, ಈ ಹೋರಾಟಗಾರ ಅದಾರಲ್ಲ ಸರ್, ಹೋರಾಟಗಾರ ಯಾರು ಶ್ರೀಮಂತರಿಂದ ಅಲ್ಲ ಸರ್, ಇವರೆಲ್ಲ ಮಿಡಲ್ ಕ್ಲಾಸ್ ಸರ್ ಇವರೆಲ್ಲ.
ಹ್ಮ್ ಹೌದು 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 ಹೌದು.
ನಾನು ಹಿಡ್ಕೊಂಡು ಹೇಳ್ತೇನೆ ಸರ್, ಮಿಡಲ್ ಕ್ಲಾಸ್ ಇದ್ದವರು ಹೋರಾಟ ಮಾಡ್ತಾರೆ.
ಹಾಂ ಸರ್.
ಯಾವ ಹೊಟ್ಟೆ ತುಂಬಿದಾಗ ಯಾರು ಹೋರಾಟ ಮಾಡಂಗಿಲ್ಲ ಸರ್.
ಹೌದೌದು
ಹೊಟ್ಟೆ ತುಂಬಿದಾಗ ಹೋರಾಟ ಮಾಡಿದ್ರೆ ಅದು ನಾಟಕ ಅಷ್ಟೇ, ರಾಜಕೀಯ ಮಾಡಬಹುದು, ನಾಟಕ ದೃಷ್ಟಿ ಅಷ್ಟೇ, ಡ್ರಾಮಾ ಅದೊಂಥರ, ಮತ್ತೇನಿಲ್ಲ ಸರ್.
ಸರ್. ಇಲ್ಲಿ ದುರಂತ ನೋಡಿ, ಇವರು ಹೋರಾಟ ಮಾಡೋ ಕೆಲವೊಬ್ಬರನ್ನ ದಾರಿ ತಪ್ಪಿಸಿ ಅವ್ರು ಹೊಟ್ಟೆ ತುಂಬಿಸಿ ಗುಂಟೆಗಟ್ಟಲೆ ಮಾಡ್ಕೊಡೋದು, ವರ್ಷಕ್ಕೊಮ್ಮೆ ಪ್ರಸಾದ ಕೊಡೋದು, ಇಂಥವು ನಡೆದ್ಬಿಟ್ಟವು ಸರ್.
ಅದು ಎಸ್ಪೆಷಲಿ ಅರಣ್ಯ ಇಲಾಖೆದೊಳಗೆ ಅಷ್ಟೇ ಸರ್.
ಹೌದೌದು, ಯಾಕಂದ್ರೆ ಇವ್ರ ಕಂಡ್ರೆ ಅವ್ರ ಆಗಂಗಿಲ್ಲ, ಅದ್ರದ್ದು ಅಡ್ವಾಂಟೇಜ್ ತಗೊಂಡ್ರು ಸರಿ. ಬಟ್ ಎಲ್ಲೇ ಒಂದ್ ಕಡೆ ವರ್ಷಕ್ಕೊಮ್ಮೆ ಇವ್ರು ಬಂದು ಟೂರ್ ಹೊಡೆದಂಗ್ ಮಾಡಿ ಇವು ತಮ್ಮ ಗಾಡಿ ಒಳಗ್ ತುಂಬ್ಕೊಂಡು ಹೋಗ್ತಾರಂತಂದ್ರೆ ಇವ್ರ ರಿಸರ್ವ್ ಫಂಡ್ ಅನ್ನಂಗ್ ತೆಗೆದಿಟ್ಬಿಟ್ಟಿದಾರೆ ಹೋರಾಟಗಾರ ಕೆಲವೊಬ್ಬರಿಗೆ.
ಹೌದು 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 ಸರ್. ಏನು ಸರ್, ಒಂದು ಯೋಜನೆ ಇದೇನು ಅರಣ್ಯ ಇಲಾಖೆ ಒಳಗೆ ಸರ್ ರೆಗ್ಯುಲರ್ ಇರಲಿ ಅಥವಾ ಸಾಮಾಜಿಕ ವಲಯ ಇರಲಿ, ಏನು ಒಂದು ನೋಡಿರಿ ಉದಾಹರಣೆ ಹೇಳ್ತೀನಿ, ಒಂದು 10 ಲಕ್ಷ ರೂಪಾಯಿ ಒಂದು ಯೋಜನೆ ಇದ್ದರೆ ಸರ್, 5 ಲಕ್ಷ ರೂಪಾಯಿ ತಮಗಾಗಿ ಇಟ್ಕೋತಾರೆ ಸರ್.
ಹಾ. ಹ್ಮ್
ಇನ್ನು 5 ಲಕ್ಷ ರೂಪಾಯಿ ಅದೆಲ್ಲ ಅದು ಏನೋ ಹೊರಗಿಂದ ಅಮೌಂಟ್ ಸರ್ ಇದೆಲ್ಲ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಪರ್ಸೆಂಟೇಜ್ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗುತ್ತೆ ಅನ್ನೋ ಲೆಕ್ಕಾಚಾರ ನೋಡಿದ್ರೆ ಸರ್, ಈಗ ಅದು ಈಗ ನೋಡ್ರಿ, ಯಾವುದೋ ಒಂದು ಯೋಜನೆ ಮ್ಯಾಗ ರಸ್ತೆ, ಈಗ ಸಾಮಾಜಿಕ ವಲಯಕ್ಕೆ ಸಂಬಂಧಪಟ್ಟ ರೋಡ್ ಮ್ಯಾಗ ಗಿಡ ಹಚ್ಚಿರ್ತಾರಲ್ಲ ಸರ್, ಅಲ್ಲಿ ಒಬ್ಬ ವಾಚರ್ ಇರ್ತಾನೆ ಸರ್, ನೀರು ಹಾಕಾಕ ಇರ್ತಾನೆ ಸರ್.
ಹ್ಮ್ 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 ಹಾಂ ರೀ.
ಮೊದಲು ತೆಗೆದಿರ್ತಾರೆ ಗಿಡ ಹಚ್ಚಾಕ, ಗಿಡ ಹೆಂಗೆ ಹಚ್ಚಬೇಕು ಇರುತ್ತೆ ಸರ್, ಎಷ್ಟು ಫೂಟ್ ಎತ್ತರದಿರ್ಬೇಕು, ಅದು ಎಷ್ಟು ಅಡಾಗಿರ್ಬೇಕು ಗಿಡ, ಅದಕ್ಕೆ ಹೆಂಗೆ ಇರ್ಬೇಕು ಎಲ್ಲ ಇರುತ್ತೆ.
ಹ್ಮ್.
ಅದು ಯಾವುದು ಇರಂಗಿಲ್ಲ, ಜನರಿಗೆ ಗೊತ್ತಾಗಂಗಿಲ್ಲ ಸರ್.
ಹೌದು ಹೌದು ಹೌದು.
ಸಾಮಾಜಿಕ ವಲಯ ಐತಲ್ಲ ಸರ್, ಆ ಸಾಮಾಜಿಕ ವಲಯದ ಕೆಲಸ ಏನು, ಆ ಸಾಮಾಜಿಕ ವಲಯದ ಅಲ್ಲಿ ಇಲಾಖೆಯವರು ಏನೇನು ಮಾಡಬೇಕು ಅನ್ನೋದು ಇಂಥ ಗೊತ್ತೇ ಇಲ್ಲ ಯಾರಿಗೆ, ಯಾರಿಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್.
ಈಗ ನೋಡಿ, ರೋಡ್ ಪಕ್ಕ ಗಿಡ ಹಚ್ಚವ್ರಿ ಇವರು, ಗೈರನ್ ಜಾಗದಾಗ ಗೋಮಾ ಜಾಗದಾಗ ಹಚ್ಚವ್ರಿ ಇವ್ರು.
ಹೌದು
ಸರ್ಕಾರಕ್ಕೆ ಸಾಮಾನ್ಯ ರೈತರಿಗೆ ಗಿಡಗಳನ್ನ ಕೊಡ್ಬೇಕಾದವ್ರು ಯಾರು ಇವರು.
ಹೌದೌದು.
ಈಗ ಹೋಗಿ ಅವ್ರು ಕೊಡ್ಬೇಕು, ಅವ್ರನ್ನ ಕೆಲಸ ಮಾಡಿಸ್ಬೇಕು ಸರ್. ಅದು ಇದು ಯಾವುದೂ ಇಲ್ಲ. ರೆಗ್ಯುಲರ್ ಫಾರೆಸ್ಟ್ದವ್ರು ಏನು ಕೆಲಸ ಸರ್, ಇದ್ದರನ್ನು ರಕ್ಷಣೆ ಮಾಡ್ಕೋದು.
ಹಾ.
ಈ ಯಾರು ಸಾಮಾಜಿಕ ವಲಯ ಅಧಿಕಾರಿಗಳ ಕೆಲಸ ಏನು ಸರ್, ಎಲ್ಲಿ ರಸ್ತೆ ಬಾಜು ಆ ಗೋಮಾ ಜಾಗದಾಗ ಅಥವಾ ರೈತರಿಗೆ ಅಥವಾ ಎಲ್ಲೆಲ್ಲಿ ಬೇಕು ಶಾಲೆ ಆವರಣದಲ್ಲಿ, ಪಂಚಾಯತ್ ಆವರಣದಲ್ಲಿ ಅಥವಾ ಪಂಚಾಯತ್ ಹೇಳಿದ ಜಾಗದಲ್ಲಿ ಗಿಡಗಳನ್ನ ಹಚ್ಚಬೇಕು ಸರ್.
ಹ್ಮ್ ಹ್ಮ್. ಹಾಂ ಸರ್.
ಸುಮಾರು ಈ ಸಾಮಾಜಿಕ ವಲಯ ಹುಡ್ಕೊಂಡಾಗಿಂದ ಸರ್ ಎಲ್ಲೆಲ್ಲಿ ಗಿಡ ಹಚ್ಚಾರಂದ್ರೆ ಗಿಡ ಹಚ್ಚಿದ ಹೆಚ್ಚ ಕಡ್ದದ್ದ ಜಾಸ್ತಿ ಇವರೆಲ್ಲ.
ಹ್ಮ್. ಹೌದೌದು ಹೌದು.
ಆಮೇಲೆ ಅರಣ್ಯ ಇಲಾಖೆ ರೆಗ್ಯುಲರ್ ಅದಾರಲ್ಲ ಸರ್, ಅವ್ರು ಅದಕ್ಕೆ ರಕ್ಷಣೆ ಮಾಡೋದನ್ನ ಬೇಡ. ಆ ಚೆನ್ನಕ್ಕೆ ಗುದ್ದ ಹಿಕ್ಕಿ ಹಾಕಿದ ಮ್ಯಾಗ ಗಿಡ ಬೆಳೆದ ಮ್ಯಾಗ ದುಡ್ಡು ತೆಗಿತಾರೆ ಇವರೆಲ್ಲರು.
ಹ್ಮ್ ಹ್ಮ್. ಹೌದೌದು ಹೌದು ಹೌದು.
ಅವರು ರೆಗ್ಯುಲರ್ ಫಾರೆಸ್ಟ್ದವರು.
ಸರ್.
ಹ್ಮ್ ಹ್ಮ್
ಅರಣ್ಯ ತನ್ನ ಸ್ಥಾನ ರಕ್ಷಣೆ ಮಾಡ್ಕೋದ್ರೆ ಯಾವ ಮಗುಂದ ಅವಶ್ಯಕತೆನೂ ಇಲ್ಲ.
ಹೌದು ಹೌದು.
ಸಾಮಾಜಿಕ ವಲಯದವರು ಮಾಡಬೇಕು, ಸಾಮಾಜಿಕ ವಲಯದವರು ಇವರ ರಸ್ತೆಗೆ ಇಳಿಬೇಕು, ರಸ್ತೆ ಪಕ್ಕಕ್ಕೆ ನಡಬೇಕು ಸರ್.
ಹಾ
ನೋಡಿ ಸರ್, ಇವ್ರ ಕೆಲಸ ಮಾಡಬೇಕಾದ ಇವರು, ಆದ್ರೆ ಮಾಡೋದೇನು ಸರ್? ಲೂಟಿ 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 ಬಿಟ್ರೆ ಬೇರೆ ಏನಿಲ್ಲ ಸರ್.
ಹೌದು ಸರ್. ಈಗ ಉಗರವ್ರು ತಾವು ಹಾ
ಇವ್ರು ಓವರ್ ಆಲ್ ಸರ್, ಒಂದ್ ನಿಮಿಷ ಸರ್, ಇವ್ರು ಓವರ್ ಆಲ್ 90% ಕರಪ್ಷನ್ ಮಾಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ ಸರ್, ಈಗ
ಅದ್ರ ಜೊತೆ ಯಾವನಾದ್ರೂ ಇನ್ನೊಂದು ಸರ್, ಅದ್ರ ಜೊತೆ ಯಾವನಾದ್ರೂ ನಮ್ಮಲ್ಲಿ ಕರಪ್ಷನ್ ಆಗಿಲ್ಲ ಅಂತಂದ್ರೆ ತನ್ನ ಎದೆ ಮುಟ್ಕೊಂಡು ಬರ್ಲಿ, ನಿಮ್ಮ ಸ್ಟುಡಿಯೋಗೆ ಕರೀರಿ, ನಾನು ಬರ್ತೀನಿ, ಎದೆ ಮುಟ್ಕೊಂಡು ಹೇಳಿ ನಾನು ಪ್ರಾಮಾಣಿಕ ನಾನು ಕೆಲಸ ಮಾಡೀನಿ ಅಂತ ಹೇಳಿ ಮಾಡ್ಲಿ.
ಹ್ಮ್ ಡಿಬೇಟ್ ಮಾಡೋಣ
ಯಾವನಾದ್ರೂ ಹೇಳಿ, ಯಾವನೋ ನಾನು ಪ್ರಾಮಾಣಿಕ ಅದೀನಿ, ಬೇಡ ನಾನು ಎಲ್ಲ ಕೆಲಸ ಮಾಡಿ ನಾವು ನಿಮ್ಮ ಸ್ಟುಡಿಯೋ ಕರೆದು ಸರ್, ನಾವು ಕೈಲಿ ಸನ್ಮಾನ ಮಾಡಿ ಕಳ್ಸೋನು ಸರ್.
ಸರ್. ಈಗ ವಕೀಲರಾಗಿರೋದ್ರಿಂದ ಒಂದು ಜನರಲ್ ನಾಲೆಜಿಗೆ ಒಂದು, ಆಮೇಲೆ ಜನರಿಗೆ ಒಂದು ನಾಲೆಜ್ ಸಲುವಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಸರ್.
ಒಳ್ಳೇದು. ಕೇಳ್ರಿ ಸರ್, ಕೇಳ್ರಿ.
ಈಗ ಫಾರೆಸ್ಟ್ ನಲ್ಲಿ ಟ್ರೆಸ್ ಪಾಸ್ ಅಂತಾರೆ, ಅಂದ್ರೆ ನೀವು ಅದನ್ನ ಗಡಿ ದಾಟಿ ಬರಬಾರ್ದು ಅಂತ ಹೇಳಿ ಅವ್ರದ್ದೊಂದು ರೂಲ್ಸ್ ಇದೆ, ಒಪ್ಪಣಂತೆ. ಅಂದ್ರೆ ಇವಾಗ ಹೆಂಗಾಗ್ಬಿಟ್ಟಿದೆ ಸರ್, ಈಗ ನಾವು ಬೇಕಾದಾಗ ತಿಂತೀವಿ, ನೀವು ನೋಡಬೇಡ್ರಿ ಅನ್ನಂಗನ?
ಹ್ಞೂ ಹ್ಞೂ ಟ್ರೆಸ್ ಪಾಸ್ ಅನ್ನೋದು ಸರ್ ಅದೊಂದು ಏನು ಸರ್, ಅಲ್ಲಿ ಒಳಗೆ ಯಾರು ಹೋಗ್ಬಾರ್ದು, ಒಳಗೆ ಮಾಡಿದೇನು ಗೊತ್ತಾಗ್ಬಾರ್ದು ಅನ್ನಕ ಟ್ರೆಸ್ ಪಾಸ್ ಹಾಕೊಂಡಾರ ಸರ್ ಇವರು.
ಹಾ ಅದ ಖಂಡಿತ. ಯಾಕಂದ್ರೆ ಈಗ ಹ್ಮ್
ಟ್ರೆಸ್ ಪಾಸ್ ಅಂದ್ರೆ ಏನು ಸರ್, ಇವರು ಮೇಲಾಧಿಕ ಮಾಡ್ಕೊಂಡು ಏನು ಮಾಡ್ಕೊಂಡ್ರೆ ಅಲ್ಲಿ ಒಳಗೆ ಯಾರು ಬಾರದು. ಅದು ಇದೇನು ಅರಣ್ಯ ರೆಗ್ಯುಲರ್ ಫಾರೆಸ್ಟ್ ಐತಲ್ಲ ಸರ್, ಅಲ್ಲಿ ಒಳಗೆ ಹೋಗ್ಬಾರ್ದು.
ಹ್ಮ್
ಇವರು ಮಾಡೋ ಕೆಲಸ ಎಲ್ಲ ಒಳಗನ ಮಾಡ್ತಾರೆ ಸರ್, ಮಾಡಂಗಿಲ್ಲ ಬಿಲ್ ತೆಗಿತಾರ ಎಲ್ಲರೂ ಅವ್ರ ಸರ್.
ಹೌದು
DCF ಆಗಲಿ, ಆಮೇಲೆ CCF ಅಂತ ಐತೆ ಸರ್, ಕೊರಿಯರ್ ಸರ್ವಿಸ್.
ಹೌದು.
ಆ್ಯಕ್ಚುಲಿ ಏನು CCF ಅದಲ್ಲಕ್ರಿ, ಆ ಪೋಸ್ಟನ್ನ ಕ್ಯಾನ್ಸಲ್ ಮಾಡ್ಬೇಕು ಅದನ್ನ. ಸುಳಪ್ಪ ಅದು ಯಾವ ಪುರುಷಾರ್ಥಕ್ಕೆ ಗಿಟಾರ್ CCF post ಅರ್ಥನ ಆಗೋತಾರ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸರ್ DCF ಒಂದು ಪ್ರತಿ ಕಾಮಗಾರಿ 10% ವರ್ಕ್ ನೋಡ್ಬೇಕು ಸರ್, ಹೋಗಿ 10% ವರ್ಕ್ ಚೆಕ್ ಮಾಡಬೇಕು.
ಹ್ಮ್ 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 ಹ್ಮ್
ಮಾಡೋದಿಲ್ಲ, ಕುಂತಲ್ಲಿ ಬಿಲ್ ಶುರು ಮಾಡ್ತಾರೆ. ACF ಆಗಲಿ DCF ಆಗಲಿ ಪಾರ್ಟಿ ಹೋಗಂಗಿಲ್ಲ. ಅವ್ರು CCF post actually ರದ್ದ ಮಾಡಿ ತೆಗಿಬೇಕು ಸರ್, ಅದು ಅವಶ್ಯಕತೆನೇ ಇಲ್ಲ ಪೋಸ್ಟ್ ಅದು. ಇವರ ಮಾಡೋದು ಇವರ ಕೊಡ್ತಾರೆ, ಯಾವ ಉದ್ದೇಶಕ್ಕೆ ಇಟ್ಕೋತಾರೆ ಸರ್ ಇವರು? ಅಲ್ಲಿ ಸರ್ ಫಾರೆಸ್ಟಾಗ ಆ್ಯಕ್ಚುಲಿ ಸರ್ ಏನು ನಡೀತದೆ ಅನ್ನೋಕೆ ಯಾರಿಗೂ ಗೊತ್ತೇ ಇಲ್ಲ, ಅದಕ್ಕೂ ಟ್ರೆಸ್ ಪಾಸ್ ಹಾಕೊಂಡು ಕುಂತಾರೆ ಸರ್. ಇವ್ರು ತಮಗೆ ಬೇಕಾದಾಗ ಹೋಗುದು, ತಮಗೆ ಬೇಡಾದಾಗ ಬರುದು, ಯಾರು ಹೋಗ್ಬಾರ್ದು. ಟ್ರೆಸ್ ಪಾಸ್ ಅಂದ್ರೆ ಸರ್ ಹೋಗದೇ ಇದ್ರೆ ಅವ್ರು ಹುಡ್ಕೋ ಗೊತ್ತಾಗೋದು ಹೆಂಗೆ ಸರ್? ಅದಕ್ಕೆ ಹೋಗ್ಬಾರ್ದ ಇಂದ ತಡೆ ಹಾಕೊಂಡು ಕೂತಾರ ಟ್ರೆಸ್ ಪಾಸ್ ಯಾರಾದ್ರು
ಸರ್ ಇಲ್ಲಿ ಅಲ್ಲಿ ಒಳಗಡೆ ಟ್ರೆಸ್ ಪಾಸ್ ಮಾಡಿನೇ ಇಸ್ಪೀಟ್ ಆಡ್ಲಿಕ್ಕೆ ಹೋಗ್ತಾರ ಗಾಂಜಾ, ಅವರೆಲ್ಲ ಕಾಣಂಗಿಲ್ಲ ಸರ್ ಇವ್ರಿಗೆ.
ಸರ್. ಅವರೆಲ್ಲ ಅವ್ರ ಭಕ್ತರು, ಅವ್ರ ಅನುಯಾಯಿಗಳು, ಅವ್ರ ಹಿಂಬಾಲಕರು.
<laughs> ಅಂದ್ರೆ
ಫಾರೆಸ್ಟ್ದಾಗ ಸರ್ ವಿಚಾರ ಮಾಡಿ ಸರ್, ಗೌರಿ ಹಂತಕರು, ಆಮೇಲೆ ನಮ್ಮ ಇವರು ನಮ್ಮ ಕಲಬುರಗಿ ಹಂತಕರು ಫಾರೆಸ್ಟ್ದೊಳಗನ ಸರ್ವಿಸ್ ಮಾಡಿದ್ರು, ಪ್ರಾಕ್ಟೀಸ್ ಮಾಡಿದ್ರು.
ಹ್ಮ್ ಹ್ಮ್
ಇವು ಅವಾಗ ಇವ್ರು ಎಲ್ಲಿ ಹೋಗಿದ್ರು ಸರ್?
ಸರ್ ಅದು
ಚಾರ್ಜಿಟ್ ಐತಲ್ಲ ಅಲ್ಲಿ ಖಾನಾಪುರ ಫಾರೆಸ್ಟ್ದೊಳಗ ದಟ್ಟವಾದ ಯಾವ್ದು ಸರ್ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ದಾಗ ಅವರು ಪ್ರಾಕ್ಟೀಸ್ ಮಾಡಿದ್ರಲ್ಲ.
ಇಲ್ಲ ಸರ್, ಅವರು ಅದು ಟ್ರೆಸ್ ಪಾಸ್ ಆಗಲ್ಲ, ಅವಾಗ ಬೈಪಾಸ್ ಆಗತ್ತೆ ಅದು, ಅಂದ್ರೆ ಅಲೋಡ್ ಅಂತ.
ಬೈಪಾಸ್. ಹೌದು ಹೌದು ಹೌದು, ಹಂಗಾದ್ರೆ ಬೈಪಾಸ್ ಅದು. ಅಂಥವ್ರಿಗೆಲ್ಲ ಅವಕಾಶ ಹೆಂಗೆ ಕೊಟ್ಟರು? ಇವ್ರು ಏನು ಮಾಡ್ತಿದ್ರು ಸಿಬ್ಬಂದಿ, ವಾಚರ್ ಏನು ಮಾಡಿದ್ರು, DRF ಏನು ಮಾಡ್ತಾಯಿದ್ರು, ಆ BF ಅವ್ರು ಏನು ಮಾಡ್ತಾಯಿದ್ರು?
ಇದು
ಇವೆಲ್ಲ ನೋಡಿದ್ರೆ ಉತ್ತರ ಇಲ್ಲ ಸರ್. ಇವ್ರು ತಮ್ಗೆ ಹೆಂಗೆ ಬೇಕೋ ಹಂಗೆ ಸಿಸ್ಟಮ್ ಮಾಡ್ಕೊಂಡು
ಹ್ಮ್
ನಂದು ಚಲ್ತಿಗೆ ನಮ್ಮ ಗಾಡಿ ದಿನ ಪಗಾರ ಹೋಗುದು ಮಾಡುದು ಮಾಡ್ಕೊತ ಹೊಂಟಾರ ಸರ್ ಅಷ್ಟೇ ಇವ್ರು ಎಲ್ಲಾರು.
ಸರ್, ಈಗ ತೆರಿಗೆ ಹಣ ಅಂತ ಹೇಳಿ ಜನರಿಗೂ ಗೊತ್ತಾಗ್ತಾ ಇಲ್ಲ. ಯಾರೋ ಒಂದು ಮಿನಿಸ್ಟರ್ ಆಗ್ಲಿ ಕೂಡ, ಅರಣ್ಯ ಸಚಿವರಾಗ್ಲಿ ಮನಿ ಮಠ ಮಾಡಿ ತಂದು ಹಾಕಲ್ಲ ಸರ್. ಇದಕ್ಕೆ ನಮ್ದೇ ತೆರಿಗೆ ಹಣ ಇದು.
ಹೌದು ಸರ್, ನಮ್ಮ ಜನರದು ಸರ್ ತೆರಿಗೆನ ಇದು.
ಹಾ, ಅದಕ್ಕೆ ಇವಾಗ ಕೆಲವೊಬ್ಬರಿಗೆ ಸಿಕ್ಕರೆ ಸಾಕು, ನಮ್ ತೆರಿಗೆ ನಮಗ್ ಬಂದ್ಬಿಡ್ತಪ್ಪ ರಿಟರ್ನ್ ಅಂತ ಅನ್ನಂಗ್ ಸುಮ್ ಕೊಡ್ತಾರ ಹೆಂಗೆ ಅಂತ ತಮ್ಮ ತಮ್ಮ ಕೆಲ ಕರ್ತವ್ಯಗಳನ್ನ ಜನರು ಮಾಡ್ಬೇಕಲ್ಲ ಸರ್, ಎಚ್ಚೆತ್ಕೋಬೇಕು.
ಸರ್. ಇದು ಸಂವಿಧಾನದೊಳಗೆ ಸರ್ ಮೂಲಭೂತ ಹಕ್ಕು ಜೊತೆ ಮೂಲಭೂತ ಕರ್ತವ್ಯನೂ ಇದೆ ಸರ್ ಇದರಲ್ಲಿ.
ಹೌದು ಹೌದು ಹೌದು,
ಸಮಾಜ, ಸಂಸ್ಕೃತಿ, ದೇಶಭಕ್ತಿ, ದೇಶಕ್ಕೆ ಎದುರಾದಾಗ ಗಂಡಾಂತರ ಎದುರಾಗಿ ಸೆಟದ್ ನಿಲ್ಲುದು, ಇವೆಲ್ಲ ಸರ್ ಮೂಲಭೂತ ಕರ್ತವ್ಯ ಸರ್.
ಕರೆಕ್ಟ್ ಕರೆಕ್ಟ್. ಹ್ಮ್. ಅದ ಬಹಳ ಸರ್, ನೀವು ನಿಜವಾಗ್ಲೂ ನಿಮ್ಮ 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 ಮಾತು ಬಹಳ ಅರ್ಥ ಅದಕ್ಕೆ ಸರ್.
ಇದು ನಮ್ಮ ಸಮಾಜ ರಕ್ಷಣೆ ಮಾಡ್ಕೋಬೋದು ಕರ್ತವ್ಯ ನಮ್ದಿದೆ,
ಹೆಂಗಂದ್ರೆ ನೀವು ಹಕ್ಕನ್ನು ಪ್ರತಿಪಾದಿಸೋ ಮುಂದೆ ಕರ್ತವ್ಯ ಮರಿಬೇಡ್ರಿ ಅಂತ ಹೇಳಿ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ನಮ್ಮ ಕರ್ತವ್ಯ ಸರ್ ಇದು, ನಮ್ಮ ಕರ್ತವ್ಯ ಸರ್ ಇದು. ಇದು ಸಂವಿಧಾನಬದ್ಧ ಕರ್ತವ್ಯ, ನಾವ್ ಇದನ್ನ ಮಾಡ್ಲೇಬೇಕು ಸರ್.
ಹ್ಮ್.
ಸರ್ ವೈಯಕ್ತಿಕ ಮಾಡಿದ್ರೆ ಆಸ್ತಿಗಾಗಿ, ಈ ಪರಿಸರ ಹೋರಾಟ ಮಾಡಿದ್ರೆ ಫ್ಯೂಚರ್ ಸರ್, ಈ ಸಮಾಜ ಜಗತ್ತು ನಿಂತದ ಫ್ಯೂಚರ್ ಮ್ಯಾಗ.
ಈಗ ಸುರೇಂದ್ರ ಅವ್ರು ಹೋರಾಟ ಮಾಡ್ತಾರೆ, ನಮ್ಗೆ ಯಾಕೆ ಬಿಡಪ್ಪ ಅಂತ ಹೇಳಿ ನಮಗ ಫಲ ಬಂದ್ರೆ ಸಾಕಂತ ಕೂಡ್ತಾರಲ್ಲ ಸರ್, ಇದು ಎಂತ ದುರಂತ.
ಏನಿಲ್ಲ ಸರ್, ನನಗೂ ಹೆಸರು ಕೆಡಿಸಿ ಬಿಡ್ತಾರೆ ಸರ್ ಅವ್ರಿಗೆ, ನನ್ನ ಹೆಸರು ನನಗೂ ಹೆಸರು ಕೆಡಿಸ್ಬೋದು ಅವ್ರು, ನನಗೂ ಅನ್ಬೋದಲ್ಲ, ಏ ಏಟು ಕೊಟ್ಟೆ ವಾಟು ನನಗೂ ಅಂತಾರ, ಹೆಸರು ಕೆಡಿಸ್ತಾರ, ಏನ್ ಸಂಬಂಧ?
ಇಲ್ಲ ಸರ್, ಇದು ಏನಾಯ್ತು ಇಲ್ಲ ಅಲ್ಲ, ಹೋರಾಟದಲ್ಲಿ ಇವ ಕೇಸ್ಗಳು, ಇವು ಅಪವಾದಗಳು ಅಥವಾ ಇನ್ನೊಂದು ಹೆಸರು ಕೆಡಿಸೋದು ಇವೆಲ್ಲ ಕಾಮನ್ ಅವಾರ್ಡ್ ಇದ್ದಂಗೆ. ಅದರಿಂದ ಏನ್ ನಿಮ್ಮ ಮನಸ್ಥಿತಿ ಕುಗ್ಗಂಗಿಲ್ಲ ಏನಿಲ್ಲ ಸರ್.
ಹ್ಮ್ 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 ಹ್ಮ್
ಈಗ ನಾನು ವಿಷಯಕ್ಕೆ ಬರ್ತೀನಿ ಸರ್. ಈಗ ಕಲಘಟಗಿ ಈಗ ನಿನ್ನೆ ತಾನೇ ಒಂದು ಇವು ನೀವು ಇವ್ರಿಗೆ ಮನವಿಯನ್ನ ಕೊಟ್ರಿ ಈಗ ZP ಅವ್ರಿಗೆ.
ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಕೂಡ ಈಗ ಒಂದು ಮನವಿಯನ್ನ ಕೊಟ್ಟಿದ್ರಿ ಈಗ ಅರವಿಂದ್ ಕಣವಿ ಅವ್ರ ಮೇಲೆ.
ಹ್ಮ್ ನಾ ಸರ್ ಈ ಕಲಘಟಗಿ RFO sir ಯಾರು ಸೋಷಿಯಲ್ ಫಾರೆಸ್ಟ್ರಿ ಶರಣ ಬಸಪ್ಪ ಹೊಸಳ್ಳಿ ಇವ್ರ ವ್ಯಾಪ್ತಿಯೊಳಗೆ ಬರೋದು.
ಹಾ
ಆಮೇಲೆ ACF Hulgan ಅವರು, ಆಮೇಲೆ DCF ಯಾರು ನಮ್ಮ ವಿವೇಕ ಇವು ಕೌರಿ ಅವರ ವ್ಯಾಪ್ತಿದ್ ಸರ್ ಇದು ಪ್ರಕರಣ.
ಸರ್, ನಿನ್ನೆ ನಿಮ್ದು ಅದನ್ನ ನಮ್ಗ ಕಾಪಿ ಬಂದ್ಮೇಲೆ ಶರಣ ಬಸಪ್ಪ ಅವ್ರನ್ನ ನಾವು ಮಾತಾಡ್ಸಿದ್ವಿ
ಹೌದ್ರಾ? ಹಾಂ ಹಾಂ
ಸರ್. ನಾನು ಅಗದಿ ವೈಟ್ ಅಲ್ರಿ, ಎಲ್ಲ ನಂದು ಇಡೀ ಟೋಟಲ್ ವೈಟ್ ಇದ್ದೀವಿ ನಾವು. ಅಂದ್ರೆ ನಾನು ಅಂತವ ಅಲ್ಲ ಸರ್, ನಾನು ಅಂದ್ರೆ ಸತ್ಯ ಹರಿಶ್ಚಂದ್ರನ ಹೆಣ ನಮ್ಮ ಮನೆ ಮುಂದೆ ಹೋಗಿತ್ತು, ನಾ ಸತ್ಯನೇ ಹೇಳ್ತೀನಿ ಅನ್ನಂಗೆ ಹೇಳಿದ್ರು.
ಕರ್ಸ್ರಿ ಸರ್, ಹಂಗಾರೆ ಕರ್ಸ್ರಿ, ಸ್ಟುಡಿಯೋ ಕರ್ಸ್ರಿ, ಕಾಲು ಬಿದ್ದು ಕಳ್ಸೋನು ಒಳ್ಳೆ ಮನುಷ್ಯ ಅಂತ ನೀವು ಆಧುನಿಕ ಆತನ ಕರ್ಸು ಭಗೀರಥಪ್ಪ ನಿನ್ನಂಥವ್ರು ಇರಬೇಕು ಸಮಾಜದಲ್ಲಿ, ಭಗೀರಥ ಒಂದು ಪರಿಸ್ಥಿತಿ ಕೊಟ್ಟು ಕಳ್ಸೋಣ ಅಂತ ಸರ್, ಕಾಲು ಬಿದ್ದು ಕಳ್ಸೋಣ ಸರ್ ಹಂಗಿದ್ರೆ.
ಹಾ ಸರ್, ಓಕೆ ಓಕೆ ಓಕೆ, ಹೌದೌದು ಸರ್.
ಹೌದಿಲ್ಲ ಸರ್? ಸರ್ ನಾನು ಕೊಟ್ಟೇನಿಲ್ಲ ಸರ್ ಕಾಗದ, ನೀನು ಕೊಟ್ಟೇನಿಲ್ಲ ಸರ್, ನಾನು ಮಂಡಿದನ ಕೊಟ್ಟೇನಿ ಸರ್.
ಹ್ಮ್
ಯಾರಿಗೆ? ಜಿಲ್ಲಾ ಪಂಚಾಯತ್ CO madam ಅವ್ರು ಕೊಟ್ಟಿದ್ದೇನೆ ಪೆಟಿಷನ್.
ಹ್ಮ್
ಆ ಪೆಟಿಷನ್ ಪ್ರಕಾರ ನೋಡಿದ್ರೆ ಸರ್ ಇವ್ರು ಏನೇನು ಮಾಡ್ಯಾರಲ್ಲ ಆ ಡಾಕ್ಯುಮೆಂಟ್ ನೋಡಿ ಹೇಳಿ ಸಾಕು.
ಹ್ಮ್
ನಾನೇನು ಕೊಟ್ಟಿನಲ್ಲ ಆ ಡಾಕ್ಯುಮೆಂಟ್ ತಗೊಂಡ್ ಬರ್ರಿ ಸಾಕಷ್ಟೇ. ನನ್ಗೆ ಇವ್ರೇನು
ಸರ್, ಇಲ್ಲಿ ದುರಂತ ನೋಡಿ. ಈಗ ಶರಣಬಸಪ್ಪ ಹೊಸಳ್ಳಿ ನೀವು ಹೇಳಿದ್ರಲ್ಲ ಡಿವಿಷನ್ ಆಗಿ ಪರ್ಸೆಂಟೇಜ್ಗಳು ಅನ್ನಂಗೆ, ಇವರು ನೀವು ಅಕ್ರಮ ಮಾಡಿದ್ರು ಕಾಪಾಡ್ಲಿಕ್ಕೆ ಇಲಾಖೆನಲ್ಲೇ ಇದ್ದಾರ ಸರ್?
ಹ್ಮ್ ಹ್ಮ್ ಸರ್? ಅವ್ರು ಯಾಕಿದ್ದಾರೆ ಅಂದ್ರೆ ಅವರು ಬೇರೆ ಅವರು ಕಟ್ಟಾಕತ್ತೆ, ಅವರು ಪರ್ಸೆಂಟೇಜ್ಗೋಸ್ಕರ ಊಸಾಕ್ ಬರ್ತಾರೆ. ಇವ್ರ ಮೇಲೆ ಆ್ಯಕ್ಷನ್ ಆದ್ರೆ ಅವ್ರ ಮೇಲೆ ಆ್ಯಕ್ಷನ್ ಆಗತ್ತೆ ಸರ್.
ಹ್ಮ್ ಹ್ಮ್
ಸರ್ ಇವ್ರು ವರ್ಕ್ ಮಾಡಬೇಕಾದ ಇವರು 100% ವರ್ಕನ್ನು 10 ಯಾರು ಪೂರ್ತಿ ಮುಗಿಸ್ಬೇಕು, ಅದು ಸ್ಪಾಟ್ ವಿಸಿಟ್ ಮಾಡಿ ಬಿಲ್ಲನ್ನು ಅನುಮೋದನೆ ಮಾಡಬೇಕಾದ್ರು ACF ಅವರು.
ಹ್ಮ್ ಹ್ಮ್
ACF ಮಾಡಿದ ಇವ್ರು ಎರಡೂ ಸೇರಿಸಿ 10% ಕಾಮಗಾರಿಯನ್ನು ಚೆಕ್ ಮಾಡಬೇಕಾದ್ರು DCF. ಮತ್ತು ಪಾಲುದಾರಲ್ಲ ಸರ್ ಇವರು.
ಹಾ, ಈಗ ಒಂದನೇ ಸಿಗ್ನೇಟರಿ ಎರಡನೇ ಸಿಗ್ನೇಟರಿ ಅಂತ ಕೊಟ್ಟಿರಲ್ಲ ಸರ್, ಈ ಜನಕ್ಕೆ ಏನ್ ಸರ್ ಇದ್ರ ಬಗ್ಗೆ ಸ್ವಲ್ಪ ವಿಷಯದ ಕೊಡ್ರಿ.
ಸಿಗ್ನೇಚರ್ ಸರ್, ಒಂದನೇ ಸಿಗ್ನೇಚರ್ ಅಂದ್ರೆ ಸರ್ ಆ ಕಾಮಗಾರಿನ ಶುರು ಮುಂದೆ ಮಾಡೋದು ಒಂದು ಫಸ್ಟ್ ಸಿಗ್ನೇಚರ್ ಸರ್.
ಹ್ಮ್ ಹ್ಮ್ ಹ್ಮ್
ಅಮೌಂಟ್ ಬಿಡುಗಡೆ ಮಾಡೋದೈತಲ್ಲ ಅದು ಎರಡನೇ ಸಿಗ್ನೇಟರಿ.
ಅಂದ್ರೆ ಈಗ ನಿಮ್ಮ ಮಾರ್ಮಿಕವಾಗಿ ಮೊದಲನೇ ಪಾಲು ನಂದು, ಎರಡನೇ ಪಾಲು ನಿಂದ ಅಂದಂಗ.
100% ಸರ್,
ಯಾಕಂದ್ರೆ
100% ಸರ್. ಈ ಡಿಪಾರ್ಟ್ಮೆಂಟ್ ಇಂಥವು ಅದಾರಲ್ಲ ಸರ್, ನಾನು ನಿಮ್ಗೆ ಹೇಳಿದ್ನಲ್ಲ ಸರ್, ಬರೀ ಈ ಕೇವಲ 10% ಈಗೇನು ಬಜೆಟ್ ಐತಲ್ಲ ಸರ್, ಅದ್ರೊಳಗೆ ಇವರು 10% ಕರೆಕ್ಟ್ ಕಾಮಗಾರಿ ಮಾಡಿದ್ರೆ ಸಾಕು ಸರ್, ರಸ್ತೆ ಒಳಗೆ ತಲೆ ಆಲ್ ಗಿಡ ಕಾಣ್ತಾವ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದ್ದದ ಗಿಡಗಳನ್ನ ರಕ್ಷಣೆ ಮಾಡೋಕ್ಕಾಗೋತು ಇವ್ರು. ಇದ್ದದ ಗಿಡನ ಇಂಥದೆಲ್ಲ ಮಾಡ್ತಾರೆ ಸರ್ ಇವೆಲ್ಲ.
ಓಕೆ.
ಯಾರನ್ನೋ ಯಾರ್ದೋ ನೋಡ್ರಿ, ಎಲ್ಲೆಲ್ಲಿ ಫೋಟೋ ತರ್ತಾರ, ನಿಲ್ಲಿಸ್ತಾರ, ಒಂದ ಫೋಟೋ ಹಾಕ್ತಾರ, ಬ್ಯಾರ್ದ ಫೋಟೋ ತೊಗೊಂಬರ್ತಾರ, ಅವ್ರು ಇದಂಗೆ ಇಲ್ಲ.
ಹ್ಮ್
ಕೆಲಸ ಮಾಡ್ರೆ ಒಬ್ರು ಬಿಲ್ ಹಚ್ಚೋದು 4, ಹಿಂಗೆ ಮಾಡ್ರೆ ಈ ದುಡ್ಡು ತೆಗೆದು ಬಿಡ್ತಾರೆ ಸರ್.
ಹ್ಮ್
ಆ ಸಾಮಾಜಿಕ ವಲಯದೊಳಗೆ ಜಿಲ್ಲಾ ಪಂಚಾಯತಿಯವ್ರು ಅವ್ರು ನೋಡ್ಲಾರ್ದ ಬಿಲ್ ಮಾಡ್ತಾರ.
ಹ್ಮ್
ACF ಅವರು, DCF ಅವರು ಎಲ್ಲ ಅವರ ಸರ್. ಎಲ್ಲಾರು ಹೊಂದಾಣಿಕೆ ಮಾಡ್ಕೊಂಡೆ ಎಲ್ಲ ದುಡ್ಡೆಲ್ಲ ಲೂಟಿನ ಉಳಿದು ಕೆಲಸ ಇವ್ರದ್ದು ಸರ್. ಈಗ ನಿಮ್ಗೆ ಹಂಗಂದ್ರೆ ನಾನು ಸತ್ಯ ಹರಿಶ್ಚಂದ್ರ ಏನ ನಮ್ಮ ಮನೆ ಮುಂದೆ ಆದ ಹೋಗೈತೆ ಅನ್ನೋರು ಇದ್ರೆ ನಿಮ್ಮ ಸ್ಟುಡಿಯೋ ಕರೆದ್ರೆ ಸರ್, ಅವ್ರು ನಾನು ಅರ್ಜಿ ಕೊಟ್ಟಂಗೆ ಏನಾದರೂ ತಪ್ಪಿತ್ತಂದ್ರೆ ಅವ್ರ ಕಾಲು ಬಿದ್ದು ಅವ್ರಿಗೆ ಆಧುನಿಕ ಭಗೀರಥ ಪ್ರಶಸ್ತಿ ಕೊಟ್ಟು ಕಳ್ಸೋಣ ಸರ್, ಪರಿಸರವಾದಿ ಪರವಾಗಿ ಅವ್ರಿಗೆ.
ಹ್ಮ್ ಸರ್, ಇಲ್ಲಿ ನಿಮ್ಮ ಉಲ್ಲೇಖದಲ್ಲಿ ಎಷ್ಟು ಚಂದ ಹೇಳಿದ್ರಿ ಅಂದ್ರೆ, ಈಗ ಸರ್ಕಾರಿ ನೌಕರರು ಈಗ ಕೂಲಿ ಮಂದಿ ಆಗ್ಯಾರ ಅಲ್ಲಿ ಅಂತ ನರೇಗಾ ಒಂದು, ಸೆಕೆಂಡ್ ಸರ್ಕಾರಿ ನರ್ಸರಿ ಇಲಾಖೆ ಉದ್ಯೋಗ ಖಾತ್ರಿ ಯೋಜನೆ.
ಹ್ಞೂ ಸರ್.
ಈ ಉದ್ಯೋಗ ಅಂದ್ರೆ ಡಬಲ್ ಡಬಲ್ ಉದ್ಯೋಗ ಅಂತ ಸರ್ ಇವರು. ಅಲ್ಲಿ ಆಲ್ರೆಡಿ ಒಂದ್ ಪಗಾರ, ಇಲ್ಲೊಂದ್ ಪಗಾರನೇ.
ಸರ್ ಸರ್ ಇದು ಉದ್ಯೋಗ ಖಾತ್ರಿ ಅನ್ನಕ್ಕೆ ಬರಂಗಿಲ್ಲ ಸರ್, ಫ್ರಾಡ್ ಖಾತ್ರಿ ಇದೆಲ್ಲ.
ಹ್ಮ್
ಇದು ಫ್ರಾಡ್ ಸರ್. ಇದ್ರೊಳಗೆ ಏನಿಲ್ಲ ಸರ್. ನಿಮ್ಗೆ ಹೇಳಿದ್ನಲ್ಲ ಸರ್, ಈ ಸೋಷಿಯಲ್ ಫಾರೆಸ್ಟ್ ಹೆಂಗೈತಲ್ಲ ಸರ್, ಇದು ಕಾಮನ್ ಆಗಿ ಇದು ಬರೀ ಧಾರವಾಡದಾಗ ಅಷ್ಟೇ ಅಲ್ಲ ಸರ್, ಬೆಳಗಾವ್ದಾಗ ಹಂಗೈತಿ, ಹಾವೇರಿ ಒಳಗೂ ಹಂಗೈತಿ, ಗದಗದಾಗ ಹಂಗೈತಿ.
ಹ್ಮ್ ಹ್ಮ್ ಹ್ಮ್
ಇಷ್ಟೇ ಅಂದ್ರೆ ಸರ್, ಈ ಮಾಹಿತಿನ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ತಲೆ ಓಡಿಸ್ಬೇಕು, ಅದ್ರ ಬಗ್ಗೆ ನಾಲೆಜ್ ಬೇಕು.
ಓಕೆ.
ಸುಮ್ಮನೆ ಯಾರೋ ಮಾಹಿತಿ ಕೊಡ್ತಂದ್ರೆ ಅಷ್ಟಕ್ಕಾಗಲ್ಲ ಸರ್. ನಾವು ಸ್ಪಾಟ್ ವಿಸಿಟ್ ಮಾಡಬೇಕು, ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ನೋಡಿದ್ರೆ ಇವ್ರು ಯಾರು ನೌಕರಿ ಮಾಡೋಕೆ ಯೋಗ್ಯರಲ್ಲ ಸರ್, ಎಲ್ಲಾರು ಜೈಲಿಗೆ ಹೋಗ್ತಾರೆ ಸರ್.
ಹ್ಮ್ ಓಕೆ ಸರ್, ಈಗ
ಎಲ್ಲರೂ 100% ಜೈಲಿಗೆ ಹೋಗ್ತಾರೆ ಸರ್ ಇವರೆಲ್ಲರೂ.
ಅದೇ ಈಗ ಕಲಘಟಗಿ ಅವ್ರು ಏನ್ ಬಂದಿರಲ್ಲ, ಈಗ ವಲಯಕ್ಕೆ ಬಂದಾಗಿಂದ ಶರಣಬಸಪ್ಪ ಹೊಸಳ್ಳಿ ಅವರು, ಅವ್ರು ಏನೇನ್ ಕಾಮಗಾರಿ ಮಾಡಿದ್ರ ಬುಡದಿಂದ ಎಲ್ಲಾ ತೆಗೀರಿ, ಕ್ರಮ ಕೈಗೊಳ್ರಿ ಅಂತ ಹೇಳಿದ್ದು ಅದನ್ನ ಮೆನ್ಷನ್ ಮಾಡಿದ್ ಯಾಕೆ ಸರ್ ಆ ಲೈನ್?
ಹ್ಞೂ ಹೌದು ಸರ್. ಈಗ ಬರೀ ನಾನು ಕೊಟ್ಟೇನಿ ಎಷ್ಟು ಸರ್ ಕಾಮಗಾರಿ ನೋಡಿ ಸರ್, 19/5 ಹಿಡ್ಕೊಂಡು 2/6 ತನಕ ಕೊಟ್ಟೇನಿ, ಲಕ್ಷ ಲಕ್ಷ ಲೂಟಿ ಆಗೈತೆ. ನಮ್ಮ ಪೆಟಿಷನ್ ಕೊಟ್ಟೇನಿ ಸರ್.
ಹಾ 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 ಹಾ
19 ಹಿಡ್ಕೊಂಡು ಎಲ್ಲಿ ತನಕ 2/6 ತನಕ ಸರ್, ಜೂನ್ 2 ತನಕ ನಾನು ಆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಇಷ್ಟಾಗಿ ನಾನು ಕೊಟ್ಟೇನಿ.
ಹ್ಮ್ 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 ಹ್ಮ್
ಆದರೆ ಇಷ್ಟು ಡಾಕ್ಯುಮೆಂಟ್ದಾಗ ಇಷ್ಟು ಡಾಕ್ಯುಮೆಂಟ್ದೊಳಗೆ ಇಷ್ಟು ಹುಳುಕು ಸಿಗ್ತಾವ. ನಾವು ಅಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಾಗಿಂದ ಕಾಮಗಾರಿ ನೋಡಿದ್ರೆ ಬಿಡು, ಮತ್ತು ಅವ್ನ ಎಲ್ಲ ಚೆಕ್ ಮಾಡ್ಬೇಕಲ್ಲ ಸರ್, ಅವ್ರಿಗೆ ಗೊತ್ತಾಗತ್ತೆ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡ್ಯಾರ ಅನ್ನೋದು, ಪರ್ಸೆಂಟೇಜ್ ಯಾರಿಗೆ ಕೊಟ್ಟರು ಅನ್ನೋದು ಅಲ್ಲೇ ಗೊತ್ತಾಗೋದಿಲ್ಲ ಸರ್.
ಓಕೆ ಸರ್, ಈಗ
ಬರೀ ಇದನ್ನ ಅಷ್ಟೇ ಎನ್ಕ್ವೈರಿ ಮಾಡ್ರಿ ಹೆಂಗೆ ಸರ್, ಇದನ್ನ ಎನ್ಕ್ವೈರಿ ಮಾಡ್ರಿ ಮುಗೀತು ಸರ್. ಆಮೇಲೆ ಇದ್ರೊಳಗೆ ಮತ್ತೊಂದು ಐತಂದ್ರೆ ಸರ್, ಎಲ್ಲೋ ಎಲ್ಲ ಸೇರಿಸಿ ನಂದ ಪಾಲ ಅದೇನು ಮಂಗ್ಯ ಸರ್, ನಾವು ಸ್ಕೂಲ್ದಲ್ಲಿದ್ದ ಒಂದು ಮಂಗ್ಯ ಒಂದು ಕತಿ ಹೇಳ್ತಿದ್ರಲ್ಲ ಸರ್, ಈ ಕಡೆ ಹೆಚ್ಚ ಈ ಕಡೆ ತಿಂದು ಲಾಸ್ಟ್ ಎಲ್ಲ ತಿಂದು ಹೋತು ಅಂತ ಒಂದು ತನಿಖೆ ಮಾಡ್ತಾರ.
ಹ್ಮ್
ಸರ್ಕಾರ ಮುಚ್ಚಾಕು ಲಾಸ್ಟ್ ಒಂದು 20-30 ಸಾವಿರ ರೂಪಾಯಿ ಇತ್ತು, ಅದು ತುಂಬ ಹೇಳ್ತಾರ. ಅವನು ಆಯ್ತು ಕ್ಷಮಾದಾನ ಮಾಡಿ ಅಂತ ಬಿಟ್ಟು ಬಿಡ್ತಾರೆ ಸರ್ ಅವರು.
ಓಕೆ
ಹಂಗಾದ್ರೆ ಇವರು ಅದಕ್ಕೆ ಎಲ್ಲ ತೊಗೊಂಡು ಬಂದ್ರೆ ಗೊತ್ತಾಗತ್ತೆ ಅವ್ರಿಗೆ ಎಲ್ಲಿ ಎನ್ಕ್ವೈರಿ ಮಾಡಬೇಕು ಹೆಂಗೆ ಮಾಡಬೇಕು ಅಂತ.
ಓಕೆ ಸರ್,
ಅದಕ್ಕೆ ಎಲ್ಲ ಅವು ಅಧಿಕಾರ ಸ್ವೀಕಾರ ಮಾಡಿದಾಗಿಂದ ಎನ್ಕ್ವೈರಿ ಆಗಲಿ ಅಂತ ಅಂದದ್ದು ಸರ್, ಮತ್ತೇನಿಲ್ಲ.
ಈಗ ಸೆಕೆಂಡ್ ಸಿಗ್ನೇಟರಿ ಅವ್ರು ವಿವೇಕ್ ತಿಮ್ಮಪ್ಪ ಕವರಿ ಅಂತ ಹೇಳಿ ಪ್ರತಿ ಸತಿ ಇದರಲ್ಲಿ ಒಂದು ಅವ್ರು ಫಿಕ್ಸ್ ಆಗಿ ರಬ್ಬರ್ ಸ್ಟ್ಯಾಂಪ್ ಅನ್ನಂಗ ಆದ ಹೆಸರು ಇದ್ದೇ ಇರ್ತದೆ. ಪ್ಲಸ್ ಈಗ ಪರಿಮಳ ಹುಲಗಣ್ಣ ಅವ್ರು ಅಂತ ಇರ್ತದೆ.
ಹೌದು ಸರ್.
ಈಗ ಕೆಲವೊಬ್ರು ಕೇಳ್ತಾ ಇದ್ರು, ಇವ್ರು ಏನಾದ್ರು ವೈಯಕ್ತಿಕವಾಗಿ ಅವ್ರ ಹಿಂದೆ ಬೆನ್ನ ಹತ್ತಿದ್ದಾರ ಕೈ ತಕೊಂಡ್ ಅಂತ ಕೇಳ್ತಾ ಇದ್ರು ಕೆಲವೊಬ್ರು.
ಹ್ಞೂ
ಅಂದ್ರೆ ಈಗ ನೀವು ಹೋರಾಟ ಮಾಡ್ತಾ ಇದ್ರಲ್ಲ, ಈ ಪ್ರಶ್ನೆ ಉದ್ಭವ ಪ್ರಶ್ನೆಗಳಲ್ಲಿ ಇದು ಒಂದು ಅಂತಂದ್ರೆ
ಸರ್ ವೈಯಕ್ತಿಕ ಸರ್ ಅಲ್ಲಲ್ಲ ಸರ್, ಹೋರಾಟ ಮಾಡಕ್ಕೆ ವೈಯಕ್ತಿಕ ದ್ವೇಷ ಯಾಕೆ ಬರುತ್ತೆ ಸರ್? ಅವ್ರು ಮಾಡಿದ ಕರೆ ಇದ್ರೆ ಕರೆ ಸರಿ ಇರುತ್ತೆ, ತಪ್ಪಿದ್ರೆ ತಪ್ಪಿರುತ್ತೆ. ಅಂದ್ರೆ ಏನು ಸರ್, ನಾನು ಇಲ್ಲಿ ಹೋರಾಟ ಮಾಡಬಾರ್ದು ಅನ್ನಂಗೆ ಅಷ್ಟೇ ಸರ್. ನಾನು ಬಿಟ್ರೆ ಎಲ್ಲರೂ ಬಿಡ್ತಾರೆ ಅನ್ನಂಗೆ ಸರ್, ಮತ್ತೇನಿಲ್ಲ.
ಅದೇ ಸರ್, ನಿಮ್ಮ ಈಗ ಕೇಸ್ ಮಾಡೋದೇ ಅದಕ್ಕಲ್ರಿ, ನಿಮ್ ಹೋರಾಟ ಹತ್ತಿಕ್ಲಿಕ್ಕೆ.
ಈಗ ಸರ್ ಹಾಂ
ಅಂದ್ರೆ ಬೇರೆ ಬೇರೆ ರೀತಿಯಿಂದ ಒಂದು ಅಪವಾದ ಕೊಟ್ಟಂಗ್ ಮಾಡೋದು, ಸುಮ್ಮನೆ ಹಾಕ್ಸೋದು ಅಂತ.
ವೈಯಕ್ತಿಕ ದ್ವೇಷ ಅಂದ್ರೆ ಸರ್, ನಾನು ವೈಯಕ್ತಿಕ ದ್ವೇಷ ಇರಲಿ ಸರ್, ಅವ್ರು ಅಂದಂಗಾದ್ರೆ welcome ಮಾಡ್ತೇನೆ ವೈಯಕ್ತಿಕ ದ್ವೇಷಕ್ಕಾಗಿ. ಹೌದು, ವೈಯಕ್ತಿಕ ದ್ವೇಷಕ್ಕಾಗಿ ಅಂತ ನಾನು ಅಂತೇನೆ ತಿಳ್ಕೊಂಬಿಡ್ನು. ಅವ್ರು ಅಂದಂಗೆ ಅನ್ಲಿ ಇಲ್ಲ ಅಂತ ಅಲ್ಲ ಸರ್, ಅದು ನೋಡೋಣ ವೈಯಕ್ತಿಕ ಅದ ನಂತರ ಗೊತ್ತಾಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಭ್ರಷ್ಟಾಚಾರದ ಬಗ್ಗೆ ಏನು ಹೇಳ್ತಾರೆ ಅವರು? ನಾನು ವೈಯಕ್ತಿಕ ಅಂದು ಅವರು ಅಲ್ಲ ಸರ್, ವೈಯಕ್ತಿಕ ಅಂದಾಗ ವೈಯಕ್ತಿಕ ಜೀವನದ ಬಗ್ಗೆ ಕೇಳ್ತೀನಿ ಸರ್.
ಅದು ವೈಯಕ್ತಿಕ ಹೆಂಗಾಗುತ್ತೆ ಅಂತ ಹೇಳ್ತೀನಿ. ಹ್ಮ್ ಹ್ಮ್ ಹ್ಮ್
ಏನು ಅವ್ರ ವೈಯಕ್ತಿಕ ಆಸ್ತಿ ಬಗ್ಗೆ ಕೇಳಾಕತ್ತೀನಿ, ಅವ್ರ ವೈಯಕ್ತಿಕದ ಕೊಡಮಣೆ ಲೋಕಾಯುಕ್ತ ಕೊಟ್ಟಿನಿ.
ಇಲ್ಲ ಇಲ್ಲ, ಅದು ಸಂಬಂಧ ಇಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಏನಿಲ್ಲ, ಸಾಮಾಜಿಕ ವಿಷಯಕ್ಕೆ ಸಂಬಂಧಪಟ್ಟಂತ ಪರಿಸರ ವಿಷಯಕ್ಕೆ ಪಟ್ಟಂಗ ನಾನು ಪ್ರಶ್ನೆ ಸರ್. ವೈಯಕ್ತಿಕ ಎಲ್ಲಿ ಬರುತ್ತೆ ಸರ್? ಹೋಗ್ಲಿ, ನೀವು ಯಾವ ಕಲರ್ ಅರ್ಬಿ ಹಾಕೋತಾರ ಕೇಳೇನ್ರಿ, ನೀವು ಎಷ್ಟು ಎತ್ತರ ಅದ ಅಂತ ಕೇಳೀನಿ.
ಖಂಡಿತ ಖಂಡಿತ.
ಇದು ವೈಯಕ್ತಿಕ ಸರ್. ಅದು ಇದಂಗೆ ವೈಯಕ್ತಿಕ ಆಗತ್ತೆ?
ಬಹಳ ಅದ್ಭುತವಾಗಿ ಹೇಳಿದ್ರಿ.
ಇದು ಸರ್, ಈ ಪ್ರಶ್ನೆ ಯಾರು ಅಂದಾರಲ್ಲ ಅದು ನಾನ್ಸೆನ್ಸ್ ಅದು ಎಲ್ಲ. ಹೆಂಗ್ Sir ಇದು ವೈಯಕ್ತಿಕ ಹೆಂಗಾಗತ್ತ?
Yes sir, yes.
ನೀವು ಯಾವ ಕಲರ್ ಡ್ರೆಸ್ ಹಾಕೋತೀರಿ, ನೀವು ಎಷ್ಟು ಎತ್ತರ ಅದಿರಿ, ನೀವು ಯಾವಾಗ ಹುಟ್ಟಿದಿರಿ, ಇದನ್ನೆಲ್ಲ ಕೇಳಿದ್ರೆ ಅದು ವೈಯಕ್ತಿಕ ಆಗತ್ತೆ ಸರ್.
ಹ್ಮ್ ಹ್ಮ್
ಇದು ನಾನು ನೋಡ್ರಿ ಸರ್, ಸಾಮಾಜಿಕ ಇಂಟ್ರೆಸ್ಟ್ ಇಟ್ಕೊಂಡು ನಾನು ಮಾಡಾಕತ್ತೀನಿ. ಮತ್ತು ನೀವು ಬೆಳಗಾವ್ದವ್ರು ಇಲ್ಲಿ ಯಾಕೆ ಮಾಡ್ತೀರ ಅಂದ್ರೆ ಸರ್, ನಾನು ಭಾರತೀಯ ನಾಗರಿಕ ರೀ, ನಾನು ಅಲ್ಲಿ ಮಾಡ್ಬೋದು ಇಲ್ಲಿ ಮಾಡ್ಬೋದು, ಹೌದಿಲ್ಲ ಸರ್?
ಹ್ಮ್ ಹ್ಮ್
ನೀವು ಧಾರವಾಡ ಯಾಕೆ ಮಾಡ್ತೀರಿ, ನೀವು ಬೆಳಗಾವ್ ಮಾಡ್ಬೋದು ಇಲ್ಲ ಅಂದ್ರೆ ಸರ್ ನಾವು ಹೋರಾಟ ಇವ್ರನ್ನ ಕೇಳಿ ಮಾಡ್ಬೇಕ್ರ?
ಹೌದು.
ಓಕೆ ಓಕೆ
ಅಂದ್ರೆ ಸರ್ ಏನು ಸರ್ ಹಂಗ ನಾನು ಏನು ಭಾರತೀಯ ನಾಗರಿಕ ಹೌದಿಲ್ಲ ಸರ್, ಎಲ್ಲಿ ಬೇಕಲ್ಲ ಮಾಡ್ಬೋದಲ್ಲ, ಇಲ್ಲೇ ಯಾಕ? ಅದಕ್ಕೆ ಉತ್ತರ ಕೇಳಿದ್ರೆ ನಾವು ಏನ್ರಿ ಹೇಳ್ಬೋದು ನಾವು. ನೀವು ಇಲ್ಲೇ ಬಾರ್ಡರ್ ಹೋರಾಟ ಧಾರವಾಡದಾಗ ಮಾಡಿ, ಬೆಳಗಾವಿ ಮಾಡಿರಿ, ಧಾರವಾಡ ಯಾಕೆ ಮಾಡ್ತಾರ ಅಂದಾಗ ಅದಕ್ಕೆ ಉತ್ತರ ನಾ ಏನ್ರಿ ಹೇಳ್ತೇನೆ ರೀ. ಆದ್ರೆ ಇವರು ನಮ್ಮ ಭಾರತೀಯ ನಾಗರಿಕ, ನಾನು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಇಲ್ಲೇ ಯಾಕೆ ಮಾಡ್ತೀವಿ ಅಂದಾಗ ಇದು ದ್ವೇಷ.
ಇಲ್ಲ,
ದ್ವೇಷ ಅಂದ್ರೆ ಯಾವಾಗ ಬರ್ತದೆ ಸರ್?
ಕರೆಕ್ಟ್ ಕರೆಕ್ಟ್.
ವೈಯಕ್ತಿಕ ದ್ವೇಷ ಯಾವಾಗ ಬರ್ತದೆ? ನಾನು ವೈಯಕ್ತಿಕವಾಗಿ ಕೇಳಿದಾಗ, ನಾನು ವೈಯಕ್ತಿಕವಾಗಿ ಅವ್ರು ಏನಾದರೂ ಮಾಹಿತಿ ಕೇಳಿದಾಗ, ಕಲರ್ ಆಗಲಿ, ಬಣ್ಣ ಆಗಲಿ, ಎತ್ತರ ಆ ಇದು ಕೇಳಿದಾಗ ನಾನು ವೈಯಕ್ತಿಕ ತನ್ಲಿ. ನಾನು ಸಾಮಾಜಿಕ ಕಾಳಜಿ ಇಟ್ಟು ಒಂದು ಕೇಳಾಕತ್ತೇನೆ ಸರ್.
ಹ್ಮ್ ಹ್ಮ್
ಈ ಸಾಮಾಜಿಕ ಪರಿಸರ ಸಂಬಂಧಪಟ್ಟಂಗೆ ಕೇಳಿದ್ರೆ ನಾನು ಬೇರೆ ಏನು ಕೇಳಿಲ್ಲ, ಎನ್ಕ್ವೈರಿ ಮಾಡ್ರಿ ಅನ್ನೋದನ್ನ ಅಷ್ಟೇ.
ಓಕೆ ಓಕೆ
ಇದು ಹೆಂಗೆ ವೈಯಕ್ತಿಕ ಆಗತ್ತೆ ಸರ್? ಅವ್ರು ಯಾರು ವೈಯಕ್ತಿಕ ಅಂತಾರಲ್ಲ ಸರ್, ಇವ್ರು ಯಾರು ನನ್ನ ಸತ್ಯ ಹರಿಶ್ಚಂದ್ರ ಹೆಣ ನಮ್ಮ ಮನೆ ಮುಂದೆ ಆದ ಹೋಗೈತೆ, ನೀವು ಸ್ಟುಡಿಯೋ ಕರ್ಸ್ರಿ, ಡಾಕ್ಯುಮೆಂಟ್ ತೊಗೊಂಬಾರ ಕೇಳ್ರಿ, ಇದಷ್ಟೇ ತೊಗೊಂಬರ್ಲಿ, ಪ್ರೂವ್ ಮಾಡಲಿ, ಅದನ್ನಷ್ಟೇ ಪ್ರೂವ್ ಮಾಡಲಿ ಸರ್, ಅವನು ಸಾಕು.
ಹ್ಮ್ ಹ್ಮ್ ಓಕೆ ಸರ್, ಈಗ
ಅವ್ರು ಒಳ್ಳೆಯವರು ಒಳ್ಳೆಯವರು ಸರ್, ಒಳ್ಳೆಯವ್ರಿಗೆ ಒಳ್ಳೆಯವರು ಮಾಡು, ಒಳ್ಳೆಯವ್ರಿಗೆ ಒಳ್ಳೆಯವ್ರು ಹೇಳೋಣ ಸರ್. ಅವ್ರದ್ದು ಜವಾಬ್ದಾರಿ ಸರ್, ಇದು ನನ್ನ ಕರ್ತವ್ಯ. ಅವ್ರು ಮಾಡಬೇಕಾದದ್ದು ಮೂಲಭೂತ ಹಕ್ಕು, ಅದನ್ನ ಮಾಡಲಿ. ಇದು ಕೇಳಬೇಕಾದದ್ದು ನನ್ನ ಕರ್ತವ್ಯ, ನಾನು ಕೇಳಾಕತ್ತೀನಿ.
ಹೌದು
ಇದು ಪ್ರತಿಯೊಬ್ಬರು ಮಾಡ್ಬೇಕು ಅದನ್ನ, ಪ್ರತಿಯೊಬ್ಬರು.
ಹೌದು
ಅವಾಗ ಮಾತ್ರ ಉಳಿತದೆ ಸರ್. ಅಲ್ಲಿ ಯಾಕೆ ಹೇಳಕ್ಕಾಗತ್ತೆ ಸರ್ ಅವಕ್ಕೆಲ್ಲ?
ಹೌದು
ಅವೆಲ್ಲ ಮೂರ್ಖತನ, ನಾನ್ಸೆನ್ಸ್ ಕ್ವಶನ್ ಸರ್ ಅವೆಲ್ಲ.
ಸರ್, ಈಗ ಏನಾದ್ರು ಪ್ರಶ್ನೆ ಕೇಳಕ್ ಹೋದಾಗ ಈ ಜನ ನಂಬರ್ ಇಲ್ಲ ವಾಟ್ಸಪ್ ಬ್ಲಾಕ್ ಮಾಡ್ಬಿಡ್ತಾರೆ. ವಾಟ್ಸಪ್ ಬ್ಲಾಕ್ ಆದ್ರೆ ಅರಣ್ಯ ಇಲಾಖೆಯವ್ರದ್ದು ಅಧಿಕಾರಿಗಳದ್ದು ಸಮಸ್ಯೆ ಬ್ಲಾಕ್ ಆಗ್ತಾವ ಸರ್?
ಅವ ಬೆಕ್ಕ ಹಾಲು ಕುಡಿಬೇಕಾದ್ರೆ ಕಣ್ಣು ಮುಚ್ಕೊಂಡು ಕುಡಿದ್ರೆ ಜಗತ್ತು ಆ ಬೆಕ್ಕಿನ ಕೊಲ್ದವ್ರು ಸರ್ ಅವೆಲ್ಲ. ಬೆಕ್ಕ ಹಾಲು ಮುಚ್ಕೊಂಡು ಕುಡಿದ್ರೆ ಆ ಜಗತ್ತು ಕಣ್ಣು ಮುಚ್ಕೊಂಡಿತ್ತು ಅಂದಂಗೆ ಸರ್ ಇವೆಲ್ಲ ಅವು.
ಪಲಾಯನವಾದ ಇದು.
ಇವೆಲ್ಲ ಕ್ಯಾಟ್ ನೇಚರ್ದವ್ರು ಸರ್ ಎಲ್ಲರೂ, ಜಂಗ್ಲಿ ಬಿಲಿಗೆ ಹಂಗೆ ಸರ್ ಎಲ್ಲ.
ಓಕೆ ಓಕೆ, ಅದಕ್ಕೆ ಅಂದ್ರೆ ಸರ್ ಈಗ ಒಂದು NMMS ಹಾಜರಾತಿ ಒಬ್ಬನೇ ಸೆಲ್ಫಿ ಹೊಡ್ಕೊಂತಕ್ಕಂತ ಕೆಲವೊಂದು ದಾಖಲೆ ಅದ್ಭುತವಾಗಿ ತೆಗೆದುಕೊಟ್ಟಿದ್ದೀರಿ.
ಸರ್. ಯಾವ RTIದಾಗ ತೆಗೆದಿದ್ದಲ್ಲ ಸರ್, ಇವು ಆನ್ಲೈನ್ ಪ್ರತಿ.
ಹ್ಮ್
ಇದನ್ನ ಪ್ರತಿಯೊಬ್ಬರು ಕಲಘಟಗಿ ತಾಲೂಕಿನ ಪರಿಸರ ಕಾಳಜಿ ಇದ್ದವರು, ಹೋರಾಟಗಾರರು, ಆಮೇಲೆ ರಸ್ತೆ ಮೇಲೆ ನಡೆದು ವಿಶ್ರಾಂತಿ ತಗೋಬೇಕು ಅನ್ನೋರು ಆನ್ಲೈನ್ ಕಾಪಿ ತಗೊಂಡ್ರೆ ಅದು ಆನ್ಲೈನ್ದಾಗ ಸಿಗತ್ತೆ ಸರ್, ವೆಬ್ಸೈಟ್ದಾಗ ಸಿಗತ್ತೆ.
ಹ್ಮ್
ಅದನ್ನ ತಗೊಂಡು ಚೆಕ್ ಮಾಡಿ ತಮ್ಮ ಊರುಗಳನ್ನ ರಕ್ಷಣೆ ಮಾಡ್ಕೊಳ್ಳಿ.
ಸೊ ಈಗ
ತಮ್ಮ ಊರುಗಳನ್ನ ತಮ್ಮ ಪರಿಸರ ರಕ್ಷಣೆ ಮಾಡ್ಬೇಕಾದ್ರೆ ಜವಾಬ್ದಾರಿ. ಇವರ ಸರ್ ಹೋಗಿ ಶಾಲೆ ಹೋಗಿ ಗಂಟೆ ಗಂಟೆ ಪರಿಸರವಾದದ ಬಗ್ಗೆ ಡೈಲಾಗ್ ಹೇಳ್ತಾರ, ಇಲ್ಲಿ ನೋಡಿ ಇಂಥ ಪರಿಸರವಾದ ಕ್ರಿಯೇಟ್ ಮಾಡ್ತಾರ.
ಇದು ವಿತಂಡವಾದ.
ಹೌದಿಲ್ಲ ಸರ್? ಇವರ ಭಾಷಣ ಬಿಗಿತಾರ ಶಾಲೆ ಹೋಗಿ ಹಿಂಗೆ ಪರಿಸರ ಬೇಕು, ಪರಿಸರ ಉಳಿದ್ರೆ ಜಗತ್ತು ಉಳಿತೈತಿ, ಬಟ್ ಇಂಥವ್ರು ನೋಡ್ರಿ ಇಲ್ಲಿ ಪರಿಸರ ಹಿಂಗ ಮಾಡ್ತಾರ.
ಓಕೆ ಓಕೆ
ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಸರ್ ಎಲ್ಲ?
ಸರ್, ಈಗ ನಿನ್ನೆ ಸುಮಾರು ಹೊತ್ತು ಈಗ ಹೊಸಳ್ಳಿ ಅವರು, ಶರಣಬಸಪ್ಪ ಹೊಸಳ್ಳಿ ಅವರು, ನಾನು ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ, ನಾನು ಅವನಲ್ಲ, ನಾನು ಅವನಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈಗ ಅವ್ರಿಗೆ ಇಂಡೈರೆಕ್ಟ್ಗೂ ಅಥವಾ ಈ ಈ ವಿಶೇಷವಾದ ಈ ಎಪಿಸೋಡ್ ಏನಿದೆಲ್ಲ PCCF ಅವ್ರಿಗೆ ಆಮೇಲೆ ಖಂಡ್ರೆ ಅವ್ರಿಗೆ ತಲುಪ್ತದೆ.
ಹ್ಮ್ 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 ಸರ್ ಆಲ್ರೆಡಿ ಹೋಗ್ಯದ ಸರ್ ಕಾಪಿ.
ಒಂದು ಕಿವಿ ಮಾತು ಏನ್ ಸರ್,
ಸರ್.
ಸರ್
ಹೇಳ್ರಿ ಹೇಳಿ ಸರ್.
ಅಲ್ಲ, ಈಗ ನೀವು ಇಲಾಖೆಗೆ ಆಯ್ತು, ಹೊಸಳ್ಳಿ ಅವ್ರಿಗೆ ಪ್ಲಸ್ ಇದಕ್ಕೆ ಈ ರೀತಿ ಆದಾಗ ನಿಮ್ಮ ಹೋರಾಟದ ಜೊತೆಗೆ ಒಂದು ಕಿವಿ ಮಾತು ಏನ್ ಸರ್?
ಹ್ಞೂ ಸರ್, ಇವ್ರ ತಿದ್ಕೊಂಡು ಕರೆಕ್ಟ್ ಮಾಡಿದ್ರೆ ನಾವು ಇದ್ರ ಬಗ್ಗೆ ಬೆಂಬಲ ಕೊಡ್ತೇವೆ, ಸಹಕಾರ ಕೊಡ್ತೇವೆ, ತನು ಮನ ಧನದಿಂದ ಅವ್ರ ಬೆಂಬಲ ನಿಲ್ತೇವೆ ಸರ್. ಮತ್ತೆ ನಾವು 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 ಹಿಂಗೆ ಇರ್ತೇವೆ, ನಮ್ಗೆ ತಿದ್ದಕ್ಕೆ ಆಗಂಗಿಲ್ಲ ಅಂತಂದ್ರೆ ಅವ್ರು ಎಷ್ಟು ಬಿರ್ಸದಾರಲ್ಲ ಅಟ್ಟ ನಾವು ಬಿರ್ಸದ ಸರ್. ಅದೇನು ಅವ್ರ ಅಪ್ಪನ ಆಸ್ತಿ ಅಲ್ಲ, ಇದು ನಮ್ಮ ಅಪ್ಪನ ಆಸ್ತಿ ಅಲ್ಲ, ಸಮಾಜದ ಆಸ್ತಿ ಸರ್ ಅದು.
ಬಟ್ ನೀವು ಒಂದು ಇದರಲ್ಲಿ ಒಂದು ಉಗಾರರು ಒಂದು ಕರೆಕ್ಷನ್ ಮಾಡ್ಕೊಳ್ಳೋಣ.
ಅವ್ರು ಎಷ್ಟು ಸ್ಟ್ರಾಂಗ್ ಆಗಿ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿ ಹಾಂ
ತನು ಮನ ಸರಿ, ದನ ಅಂತೂ ನಮ್ ಕಡೆ ಇಲ್ಲ, ಹೋರಾಟಗಾರ ಹತ್ರ ಇಲ್ಲ. ಬೇಕಿದ್ರೆ ದನ ಕೊಡ ಅಂದ್ರೆ ಮೇಯ್ಲಿಕ್ಕೆ ಅಂತ ಕೊಡ್ತೀವಿ ಒಂದೆರಡು ತಗೊಂಡು ಗೋಮಾಳದಿಂದ, ಹೌದಾ?
ನಾ ಏನು ದನ ಅಂದ್ರೆ ದುಡ್ಡು ಕೊಡೋದು ನಾವೆಲ್ಲಿದ್ದು ಸರ್? ನಾವು ತನು ಮನ ದನನ ಅಂದಿನಿ, ನಾ ದನ ಅಂತ ಅಂದಿಲ್ಲ ಸರ್, ತನು ಮನ ದನ ಅಂದೆ ನಾನು.
ಅವು ದೀರ್ಘ ಸ್ವರ ಅಲ್ಲ, ಸಣ್ಣ ಸ್ವರ ಅಂದಂಗ ದನ ಅಂದ್ರೆ ಮೇಯ್.
ಹ್ಞೂ ಸರ, ನಾ ಹರ್ಷ ಸ್ವರ ಹಾಕಿಲ್ಲ ಸರ್ ಅಲ್ಲಿ. ತನು ಮನದ್ ಬೇಕಾದ್ರೆ ಮಾಡ್ತೀವಿ, ಯಾಕೆ ಅವ್ರಿಗೆ ಬೇಕಲ್ಲ ಸರ್ ಕುತ್ಕೊಂಡು ತಿರುಗಾಡಕ.
ಹೌದು.
ಅದೆಲ್ಲಿ ಕೊಡೋಣ ಸರ್, ಅವ್ರು ಕೊಟ್ರೆ ಮತ್ತೆ ಬಿಟ್ಟು ಇದಕ್ಕೆ ಗಂಟೆ ಬೀಳ್ತಾರೆ ಮತ್ತೆ ಅವ್ರು ಇನ್ನೂ ಏನೇನೋ ಆಸೆ ಅದ ಸರ್, ಅವೆಲ್ಲ ಹೇಳ್ತಾರೆ, ಅದನ್ನ ತುಂಬ ಇದನ್ನ ತುಂಬತ್ತಾರ ಸರ್, ಅಲ್ಲ ಕೊಟ್ರೆ ಅವರೆಲ್ಲ.
ಈ ಪ್ರಾಯಶಃ ಕೆಲವೊಂದ್ ಕಡೆ ಈಗ ಫೆನ್ಸ್ ಇಲ್ಲ, ಏನು ಇಲ್ಲ, ಅದಕ್ಕೆ ಈಗ ಇವ್ ಮಾಡ್ತಾರಲ್ಲ, ಈಗ ಗೊಬ್ಬರ ಚೀಲ ತಿಂದೆ, ಪಾಲಿಥೀನ್ ತಿಂದೆ, ಆಮೇಲೆ ಈ ದನಗಳು ಏನು ಫೋಟೋದಲ್ಲಿ ಕೆಲವೊಂದು ನಾವು ತೋರಿಸ್ತೀವಿ ವಿಜುವಲ್ ನಲ್ಲಿ, ಈಗ ಪ್ರಾಯಶಃ ಅವರು ಉಗಾರವ್ರು ಕೊಟ್ರೆ ದನಗಳೇನು ಅಂತ ಅವು.
ಏ ಇಲ್ಲ ಸರ್, ಅಟ್ಟ ಅವು ನಮ್ಮೂ ಅನುಭವ ಸರ್. ಅವು ನಾಲ್ಕು ದನ ಕಣಕತ್ತಾವಲ್ಲ ಸರ್, ಮೇಯಕ್ಕೆ ಹೋಗ್ಯಾವ ನಮ್ಮೂ ಅನ್ರಿ ಅವು ಬೇಕಾರೆ.
ಅಲ್ಲ, ಈ ಮಂದಿ ತಿಂತಾರೆ, ನೀವು ತಿಂದ್ರಪ್ಪ ನಾಲ್ಕು ಕಾಲಿನ ಪ್ರಾಣಿ, ಎರಡು ಮಂದಿ ಎಷ್ಟು ತಿಂದಷ್ಟು ನೀವೇನ್ ತಿನ್ನಂಗಿಲ್ಲ ಪಾಪ, ತಿನ್ಕೊಂಡ್ ಹೋಗ್ರಿ ಅಂತ. ಮತ್ತೆ ಹಾಲು ಕೊಡ್ತಾವು.
ಪಾಪ ಅವ್ರ ಜೊತೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಎಷ್ಟೋ ಸರ್ ಪಾಪ ಮುಗ್ದ ಅವ್ರ ಜೊತೆ ನಮ್ಮ ಹತ್ರ ಹೋಲಿಕೆ ಮಾಡ್ಕೊಂಡ್ರೆ ಪಾಪ ಅವಕ್ಕ ಮರ್ಯಾದೆ ಇಲ್ಲ ಬಿಡು.
ಅಲ್ಲ, ಅವು ತಿಂದು ಸಾಯಂಕಾಲ ಹಾಲು ಕೊಡ್ತಾವ ಸರ್ ಪಾಪ, ಇವು ಏನ್ ಕೊಡ್ತಾರ ಅಂತ ಇವು ಸಮಾಜಕ್ಕೆ.
ಇವೆಲ್ಲ ಸಮಾಜ ಹಾಳು ಮಾಡೋರು ನೀವೆಲ್ಲರೂ.
ಓಕೆ,
ನಮ್ಮಿಂದ ಇದೆ ಅಲ್ರಿ ಸರ್, ಸಮಾಜ ಹಾಳು ಮಾಡೋ ಕೆಲಸನ ನಾವು ಸುಮ್ ಕುಂತೀವಿ, ಸಮಾಜ ಹಾಳು ಮಾಡ್ಬೇಕು.
ಒಟ್ಟಾರೆ ಈ ಲಕ್ಷ ಕೋಟಿ ಕಾಮಗಾರಿನಲ್ಲಿ ಇಲ್ಲಿ ಹಗರಣ ಇದ್ದೇ ಇದ್ದೆ, ಇದು ನಿಮ್ಮ ಧ್ವನಿ, ನಿಮ್ಮ ಹೋರಾಟ ಕಂಟಿನ್ಯೂ ಆಗತ್ತ ಅಂತ ಹೇಳ್ತೀರಿ ಈ ಮೂಲಕ.
ಇಲ್ಲ ಸರ್, ಇನ್ನೂ ಒಂದು ಎರಡು ಮೂರು ಅದಾವೆ ಸರ್. ಅವ್ರು ಯಾರೋ ಸಮಾಜ ಸುಧಾರಕರು ಪ್ರಶಸ್ತಿಗಳು ತೊಗೊಂಡಾರ, ಇನ್ನೂ ಒಂದು ಮೂರ್ನಾಲ್ಕು ಜನ ಅದಾರ ಸರ್ ಧಾರವಾಡ ಡಿವಿಷನ್ದಾಗ ಸರ್.
<laughs>
ಸರ್ ಅವ್ರದ್ದು ತೆಗಿತೇನೆ ಸರ್. ಇನ್ಯಾರು ಬಿಡು ಪರ್ಸನ್ ಇಲ್ಲ, ನಮ್ಮ ಕೆಲಸನ ಅದ ಸರ್ ಬರೋದು ಸರ್. ಅಲ್ಲಿಂದ ಅದೇನು RT ಹಾಕಿದ ಕಾಪಿ ಎಲ್ಲ ಆನ್ಲೈನ್ ಇಲ್ಲೇ ಸಿಗ್ತಾವೆ ಸರ್. ಆನ್ಲೈನ್ ತಗೋತೀನಿ, ಜಿಲ್ಲಾ ಪಂಚಾಯತ್ ಸಾಹೇಬ್ರಿಗೆ ಕೊಡ್ತೀನಿ, ಎನ್ಕ್ವೈರಿ ಮಾಡಿಸ್ತೀನಿ, ಅದೇ ಕೆಲಸ ಆಗಲಿ.
ಖಂಡಿತ.
ಮತ್ತು ನಿಮ್ಮ ತಾಲೂಕದಾಗ ಯಾಕೆ ಶುರು ಮಾಡಲ್ಲ, ನಿಮ್ಮ ಜಿಲ್ಲೆಯಾಗ ಶುರು ಮಾಡಲ್ಲ ಅಂತಂದ್ರೆ ನಮ್ಮಲ್ಲಿ ಶುರುವಾಗಿ ಎಷ್ಟೋ ವರ್ಷ ಆಯಿತು, ಅವ್ರು ಕಾಣಿಲ್ಲ ಅಷ್ಟೇ.
ಹಾ,
ನೀವು ಬೆಳಗಾವ್ ಹಾಕ್ತೀರಿ ಅಂದ್ರೆ ನಿಮ್ಮನ್ನ ಕೊಡ್ತೇನೆ, ಬೆಳಗಾವ್ ನೀವು ಹಾಕ್ರಿ, ನಾವಿಲ್ಲ ಅನ್ನಂಗಿಲ್ಲ. ನೀವು ಹಾಕ್ತಾರೆ ನಿಮ್ಮನ್ನು ಕೊಡ್ತೇನೆ. ಅದೇನೈತಿ ಬೆಳಗಾವ್ ಸುದ್ದಿ, ಬೆಳಗಾವ್ ಅಷ್ಟೇ ಸರ್, ಎಲ್ಲಾನು ಸುದ್ದಿ ಹಾಕೊಂಡು ಅದು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ನಾವು ಬೆಂಬಲ ಕೊಡ್ತೀವಿ, ಕೆಟ್ಟದ ಕೆಲಸ ಮಾಡ್ತೇವೆ ಅಂದ್ರೆ ಬಿಡು ಪ್ರಶ್ನೆ ಇಲ್ಲ ಸರ್ ಅವ್ರಿಗೆ.
ಓಕೆ ಓಕೆ, ಧನ್ಯವಾದ ಉಗಾರೆ ಅವರು, ಬಹಳ ಸುದೀರ್ಘವಾಗಿ ಅದ್ಭುತವಾಗಿ ಮಾತಾಡಿದ್ರಿ, ಧನ್ಯವಾದ. ತಮ್ಮ ಜೊತೆ ಹಿಂಗೆ ರೀತಿ ಮಾತಾಡ್ತಾ ಇರ್ತೀನಿ, ಹಗರಣವನ್ನ ಹೊರಗೆ ತರ್ತಾನೆ ಇರೋಣ. ಧನ್ಯವಾದ.
ಸರಿ ಸರ್, ನಮಸ್ಕಾರ ಸರ್, ನಮಸ್ಕಾರ.
ತೇರನ್ನೆಳೆಯುತ್ತಾರೆ ತಂಗಿ ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ. ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ. ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.